ಅವ್ರಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕು, ಇನ್ನು ಇನ್ನು ಬರಬಾರ್ದು, ಮರಣದಂಡನೆ ಕೊಟ್ಬಿಡ್ಬೇಕು ಅವ್ರಿಗೆ.
ಪೂರ್ತಿ ಅವರು ಭವಾನಿ ಮೇಡಮ್ ಯಾರು ಹೇಳ್ತಾರೆ ಅವ್ರಿಗೆ ಕೆಲಸ. ಅವ್ರು ಯಾರು ಕೇರ್ ನಗರ ಸಾಲಿಗ್ರಾಮ ಅವ್ರಿಗೆ ಕೆಲಸ.
ತಾಯಿ ಅನ್ನೋದು ಗೊತ್ತಿಲ್ಲ, ಅಕ್ಕ ಅನ್ನೋದು ಗೊತ್ತಿಲ್ಲ, ಅವ್ವ ಅನ್ನೋದು ಗೊತ್ತಿಲ್ಲ. ಅವ್ರಿಗೆ ಯಾರಾದ್ರೇನು.
ನಿಮ್ಮ ಹೆಸರು, ಎಲ್ಲಿಂದ ಬಂದಿದ್ರಿ?
ಸರ್, ಶಂಕರಲಿಂಗೇಗೌಡರು ಅಂತ ಬಾವೂರಿನಲ್ಲೇ ಚಳವಳಿ ಅಧ್ಯಕ್ಷರು. ನಮಗೆ ಹೆಂಗೆ ರೊಚ್ಚಿಗೆದ್ದಿದೆ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತೆರಡರಲ್ಲಿ ಒಂದು ಚಳುವಳಿ ಮಾಡ್ತಾಯಿದ್ದು. ತುಮಕೂರಿಗೆ ನೀರು ಕೊಟ್ಟಿದ್ದೀರಾ, ನಮಗೆ ನೀರು ಕೊಟ್ಟಿಲ್ಲ, ನಮಗೆ ನೀರು ಕೊಡಿ, ಬಾಗೂರಿನೆಲ್ಲ ಸುರಂಗ ಬರ್ಡಾಗೋಗಿದೆ. ದಿವಂಗತ ದೇವರಾಜ ಅರಸು ಹೇಳಿದ್ರು ಏನಂತ, ಇದೇನೋ ಸುರಂಗ ಕರ್ಕೊಂಡು ಹೋದರೆ ಆ ಕಡೆ ಆರು ಕಿಲೋಮೀಟ್ರ್ ಈ ಕಡೆ ಆರು ಕಿಲೋಮೀಟ್ರ್ ಬರ್ಡಾಗುತ್ತೆ ಅಂತ ಆ ಪುಣ್ಯಾತ್ಮ ಹೇಳಿದ್ದ. ಎರಡು ಲಿಫ್ಟನ್ನು ಕೊಡ್ತೀನಿ ಅಂತ ಆಗಲೇ ಸ್ಯಾಂಕ್ಷನ್ ಮಾಡಿದ್ದ. ಆ ಲಿಫ್ಟನ್ನು ಸ್ಯಾಂಕ್ಷನ್ ಮಾಡಿದ್ರು ಈ ಲಿಫ್ಟನ್ನು ಕೊಡಲಿಲ್ಲ. ಯಾಕೆ ಕೊಡಲಿಲ್ಲ? ಇವ್ರ ರಾಜಕೀಯ ದುರುದ್ದೇಶ. ನಾವು ಸ್ಟ್ರೈಕ್ ಮಾಡಿ ಕೇಳ್ತಾ ಇದ್ರೆ ಇವು ಬಂದದ್ದುವೆ ಪೊಲೀಸ್ ಬೂಟ್ ಓಡಿಸಿ ತೊಂಬತ್ತಾರು ದಿವಸ ಚಳುವಳಿ ಮಾಡಿದ್ದು. ಅವತ್ತೆಲ್ಲ ನಿಮ್ಮ ಮಾಧ್ಯಮದವ್ರು ಇಲ್ದ ಹೋಯ್ದ್ರೆ ಯಾರು ಈಚೆಗೆ ಬರೋಕ್ಕಾಯ್ತಿತ್ತಲ್ಲ. ಮಾಧ್ಯಮದವರು ನಿಜ ಸಂಗತಿ ತಿಳಿದು ಇದು ಮಾಡಿದ್ರು. ಇವರು ಊರು ಊರು ನುಗ್ಗಿಸಿ ಹೊಡಿಸಿದ್ರು. ಆ ಇದನ್ನ ಸುರಂಗ ಈ ರೇವಣ್ಣರೇ ಜಿಲ್ಲಾ ಉಸ್ತುವಾರಿ ಸಚಿವರು, ದೇವೇಗೌಡರು ಈ ದೇಶದ ಪ್ರಧಾನಿಗಳು, ಇವ್ರದೇ ದಬ್ಬಾಳಿಕೆ ದೌರ್ಜನ್ಯ.
ಯಾರು ಯಾರು ಓಡಿಸಿದ್ರು?
ಈ ಜಿಲ್ಲೆ ಒಳಗೆ ಇವ್ರದೇ ಸಾಮ್ರಾಜ್ಯ. ಇನ್ಯಾರು ಬಡಬಗ್ರು ಬರಂಗಿಲ್ಲ. ಯಾರು ಯಾರ ಮಕ್ಕಳು ಎಂ ಪಿ ಆಗಂಗಿಲ್ಲ, ಯಾರ ಮಕ್ಕಳು ಎಮ್ ಎಲ್ ಎ ಆಗಂಗಿಲ್ಲ. ಇವರೇ ಎಂ ಪಿ ಆಗ್ಬೇಕು, ಇವರೇ ಎಮ್ ಎಲ್ ಎ ಆಗ್ಬೇಕು, ಇವ್ರ ಹೆಂಡ್ತಿರು, ಇವ್ರ ಸೊಸೆರು ಮಕ್ಕಳೇ ಆಗ್ಬೇಕು. ಇದು ಈ ರಾಜ್ಯ ಅಡಗಬೇಕು. ಯಾಕೆ ಅಡಗಬೇಕು ಅಂದರೆ ಎಲ್ಲ ಜನ ಕೊಟ್ಕೊಂಬಂದ್ರು, ಏನೋ ಇರಲಿ. ಆ ಗೌಡ್ರ ಮನೆಯವರು ಗೌಡ್ರ ಮನೆಯವರು ಗೌಡ್ರ ಮನೆಯವರು ಎರಡು ಸಾವಿರದ ಎಂಟುನೂರ ಇದು ಮಾಡಿಬಿಟ್ಟು ವಿಡಿಯೋ ಮಾಡಿಬಿಟ್ಟು ಹಂಚಿ ಈ ಮಹಿಳೆಯರನ್ನ ಶೀಲ ಹಾಳು ಮಾಡೋಕೆ ಸ್ವಾಮಿ. ಇದು ಈ ಹೆಣ್ಮಕ್ಳು ತಿರುಗಾಡ್ಬೇಕು. ಹನ್ನೆರಡು ಗಂಟೆ ರಾತ್ರಿಲಿ ಮಹಾತ್ಮ ಗಾಂಧಿ ಅಂತ ಹೇಳಿದ್ರು. ಹನ್ನೆರಡು ಗಂಟೆ ರಾತ್ರಿ ಎಲ್ಲಿ ತಿರುಗಾಡ್ತಾರೆ ಸ್ವಾಮಿ? ಇಲ್ಲಿ ಎಂ ಪಿ ಬಂಗ್ಲೆ ಕೊಟ್ಕೊಟ್ಟಾರೆ. ಎಂಥ ಬಂಗ್ಲೆ ಸ್ವಾಮಿ ಅದು? ಆ ಬಂಗ್ಲೆ ಒಳಗೆ ಇವ್ರು ಅತ್ಯಾಚಾರ ಬಂಗ್ಲೆ ಇರೋದು. ಈ ಜನ ಏಳು ಲಕ್ಷ ಓಟ್ ಹಾಕಿರೋದು ಇವ್ರಿಗೆ ಇದಕ್ಕೆ ಈ ಉದ್ದೇಶಕ್ಕೆ. ಇದು ನಡಿಬಾರ್ದು ಸ್ವಾಮಿ. ಇವರು ನಿಜವಾದ ಮನುಷ್ಯ ಆಗಿದ್ದರೆ ಆ ನ್ಯಾಯ ಸಿಗೋವರೆಗೂ ಅವನ್ನ ಈ ದೇಶಕ್ಕೆ ಕರಿಬಾರ್ದು. ಅವನ ಕಳಿಸಿ ಅಲ್ಲೇ ಎಲ್ಲ ತಿಹಾರ್ ಜೈಲಿಗೋ ನೇಪಾಳ ಜೈಲಿಗೋ
ಅಲ್ಲ, ಅವ್ನ ದೇಶಕ್ಕೆ ಬರದೆ ಹೋದ್ರೆ ಹೆಂಗ್ ಗೊತ್ತಾಗ್ಬೇಕು?
ಅಲ್ಲೇ ಜೈಲಿಗೆ ಹಾಕ್ಬಿಡ್ಬೇಕು ಇವನ್ನ. ಈ ಹೆಣ್ಮಕ್ಳೆಲ್ಲ ನೋಡೋದ್ಕಿಂತ ಅಲ್ಲೇ ಎಲ್ಲರೂ ಜೈಲಿಗೆ ಹಾಕ್ಬಿಡ್ಬೇಕು. ಇಲ್ಲಾಂದರೆ ಅದು ಯಾವ್ದು ಇಲ್ಲ ಅಂದ್ರೆ ಬಾಗೂರ್ನೆಲ್ಲ ಸುರಂಗಕ್ಕೆ ಕೊಟ್ಟು ಹೊಡಿಸಿದ್ರಲ್ಲ, ಆ ಸುರಂಗಕ್ಕೆ ನೀರು ಬಿಟ್ಟ ಬಂದು ಅದಕ್ಕೆ ಬಿಡ್ಬಿಡ್ಬೇಕು. ಇದು ಈ ದೇಶದಲ್ಲಿ ನ್ಯಾಯ ಸಿಕ್ಬೇಕು ಅಂದರೆ ಇವ್ರದ್ದು ಅಡಗಬೇಕು, ಇವರು ತೊಗೊಳಕ್ ದರ್ಬಾರ ಹೋಗ್ಬೇಕು. ಬ್ರಿಟಿಷರ ಸಾಮ್ರಾಜ್ಯ ಕಟ್ಕೊಂಡ್ರಲ್ಲಿ ಈ ಸಾಮ್ರಾಜ್ಯ ಹೋಗ್ಬೇಕು.
ಹಾಸನದಲ್ಲಿ ಬ್ರಿಟಿಷರು ಸಾಮ್ರಾಜ್ಯ ಕಟ್ಕೊಂಡಿದಾರ?
ಇಟ್ಕೊಂಡಿದ್ದು ಸಹ ಸಾಮ್ರಾಜ್ಯವ ಅದು ಇವತ್ತು ಪಾ ಮಾಡಿದುಣ್ಣ ಮಾರ ಅಂತ ಪಾಪ ಇವತ್ತು ಬೀದಿಗೆ ಬಂದಿದೆ. ಎಲ್ಲ ಚಿಂತಕರು ಸಾಮಾಜಿಕರು ಬಂದಿದ್ದಾರೆ. ಇವತ್ತು ಅವ್ರ ಬೀದಿನ ದಿ ಇವತ್ತ ಅವರ ಜಾಲ ಜನ್ಮನ ಜಾಲಾಡ್ತಾ ಇದ್ದಾರೆ.
ಏನ್ ಏನ್ ಶಿಕ್ಷೆ ಆಗ್ಬೇಕು ಅವ್ರಿಗೆ?
ಅವ್ರಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕು.
ಮರಣದಂಡೆ
ಇನ್ನು ಇನ್ನು ಬರಬಾರ್ದು, ಮರಣದಂಡನೆ ಕೊಟ್ಬಿಡ್ಬೇಕು ಅವ್ರಿಗೆ. ಮರಣದಂಡನೆ ಮಾಡ್ಬೇಕು. ಯಾಕೆಂದ್ರೆ ಒಂದಲ್ಲ ಸ್ವಾಮಿ, ಯಾರೋ ಒಬ್ಬ ಒಟ್ಟಿಗೆಲ್ದಲ್ಲಿ ಅದು ಮನೇಲಿ ಒಬ್ಳು ಅರವತ್ತು ವರ್ಷದವಳು, ನಾನು ನಿಮ್ಮ ತಾತಗೆ ಅನ್ನ ಹಾಕಿದ್ದೀನಿ ಅಂದ್ರೆ ಅವಳನ್ನೂ ಬಿಡಕ್ಕಲ್ಲ ಅಂದರೆ ಇದು ನಂಬೋದ ಸ್ವಾಮಿ?
ಎಂಥವ್ರಿಗೆ ಅಂದ್ರೆ
ನಮ್ಮ ಅವ್ರ ತಾಯಿ ವಯಸ್ಸು, ಅವ್ರ ತಾಯಿಗಿಂತ ವಯಸ್ಸಾದರು ಇಂಥವ್ರೆಲ್ಲರನ್ನೂ ಅದಕ್ಕೆ ಕೆಡಿಸ್ತಾರೆ ಅಂದರೆ ಬದುಕ್ಬೋದ ಸ್ವಾಮಿ?
ತೋರ್ತಿ ಅಲ್ಲಿ ಮಾಡಾಗ ಹೋಗ ಅವ್ರ ಮಕ ಇಟ್ಕೊಂಡು ತಿರುಗ್ತಾರೆ.
ಯಾರೋ ಒಬ್ಬ ಹುಡುಗ ಯಾರೋ ಇಟ್ಕೊಂಡು ಏನೋ ಮಾಡ್ದ ಅಂದ್ರೆ ಅದು ಯಾರೋ ಒಂಥರ. ಈ ಮನೇಲಿ ಬಂದಾರಲ್ಲ ಆ ಕ ಹಮಾಲಿಗಳು ಬರ್ತಾರಲ್ಲ, ಆ ಹಮಾಲಿಗಳ್ನೂ ಪಾಪ ಆ ಕಸ ಹೊಟ್ಟೆ ಪಾಡಿ ಬರ್ತಾರೆ ಸ್ವಾಮಿ, ಹೊಟ್ಟೆ ಪಾಡಿ ಬರೋರ್ನು.
ತಾತ ನೀವ್ ಹೇಳಿದ್ರೆ ಕರೆಕ್ಟ್, ಯಾರನ್ನು ಬಿಟ್ಟಲ್ಲ ಇವರು, ಯಾರನ್ನು ಬಿಟ್ಟಲ್ಲ, ಹೊಟ್ಟೆ ಪಾಡಿ ಬಂದವ್ರನ್ನ ಬಿಟ್ಟಲ್ಲ ಇವರು.
ಹಾಂ, ಆಮೇಲೆ ಕೆಲಸ ಕೊಡಿಸ್ತೀರಿ ಯಾವುದೋ ಡೈರಿ ಇವ್ರದೇ ಸಾಮ್ರಾಜ್ಯ, ಕೆಲಸ ಕೊಡ್ಸೋದು ಕೆಲಸ ಕೊಡ್ಸೋದು ಅಲ್ಲೇ ಹೋಗೋದು, ಅವ್ರನ್ನ ಅವ್ರಿಗೆ ರೂಮಿಗೆ ಬರ್ಬೇಕು ಎಂ ಪಿ ಕ್ವಾರ್ಟರ್ಸ್ಗೆ. ಇದಾ ಎಂ ಪಿ ಆಗಿ ಸ್ವಾಮಿ ಯಾವ ಜಿಲ್ಲೆ ಒಳಗೆ ತಾಲೂಕಲ್ಲಿ ಯಾವ ತಾಲೂಕಲ್ಲಿ ಒಂದು ಫಂಕ್ಷನ್ ಮಾಡಿ ಜನ ಕರೆದು ಮಾಡ್ಯಾರ ಹೇಳಿ ಐದು ವರ್ಷದಲ್ಲಿ?
ತಿನ್ಕೊಂಡು ಹೋಗಿ ಅಲ್ಲಿ ತಬ್ಕೊಂಡು.
ಯಾವ್ದಾರು ಒಂದು ಅರಸೀಕೆರೆ ಇರ್ಬೋದು, ಚಂದ್ರಾಪಟ್ಟಣ ಇರ್ಬೋದು, ಓ ಇದಿರ್ಬೋದು, ಯಾವ್ದಾರು ಒಂದು ತಾಲೂಕಿಗೆ ಹೋಗಿ ಎಂ ಪಿ ನನ್ನ ಕೊಡುಗೆ ಇಂಥದ್ದಿದೆ, ನಾನು ಕೊಟ್ಟಿದ್ದೀನಿ, ಜನ ಸಹ ಯಾವ್ದಾರು ಒಂದು ಸಮ ಒಂದು ಸಭೆ ಮಾಡಿರೋ ತೋರಿಸಿ ಸ್ವಾಮಿ. ಒಂದೇ ಒಂದು ಸಭೆ ಮಾಡಿಲ್ಲ, ಒಂದೇ ಇದು ಮಾಡಿದ್ರೆ ಐದು ವರ್ಷ ಇದೇ ಕೆಲಸ ಮಾಡೋಕೆ ಕೊಟ್ಟಿರೋದು ಎಂ ಪಿಗೆ. ಹಾಂ, ಇದು ನಾವು ಖಂಡಿತವಾಗಿ ಸಹಿಸೋದಿಲ್ಲ. ಇಂಥಲ್ಲಿ ಮರಣದಂಡನೆ ಕೊಟ್ಬಿಡ್ಬೇಕು.
ಸರ್ ಇನ್ನೊಂದು ಸರ್, ಇನ್ನೊಂದು ಒಂದು ಇನ್ನೊಂದು ಮಾತು ಹೇಳ್ತೀನಿ ಸರ್. ಯಾವುದೇ ಹೆಣ್ಮಕ್ಳುಗಳೇ ನಾವೇ ಆಗಲಿ ಯಾರೇ ಆಗಲಿ ಯಾರನ್ನೇ ಆಗಲಿ ಸರ್, ಪ್ರೀತಿ ವಿಶ್ವಾಸನ ಕಾಣಬೇಕು. ಒಬ್ಬರು ಅಧಿಕಾರಿಗಳಾಗಿ ಒಬ್ಬರು ನ್ಯಾಯಯುತವಾಗಿ ಸ್ಥಾನದಲ್ಲಿದ್ದು ಒಂದು ಆ ಕುರ್ಚಿಗೆ ಸ್ಥಾನಮಾನ ಗೌರವ ಬೆಲೆ ಕೊಟ್ಟ ಅಂತ ಕೊಡ ಅಂತ್ಕೊಂತಾರೋ ಕ್ಲೀನಾಗಿ ಅವರು ಅವ್ರು ಕ್ಲೀನಾಗಿ ಅವರು ಬಂದ ಹೆಣ್ಮಕ್ಳುಗಳಿಗೆ ಆದರೆ ಗೌರ್ಮೆಂಟ್ ಕೆಲಸ ಕೊಡಬೇಕು, ಆಗಲಿಲ್ಲ ಅಂತಂದ್ರೆ ನಮ್ಮಲ್ಲಿ ಕೆಲಸ ಇಲ್ಲ ಕಂಡ್ರವ ಅಂತ ಕಳಿಸ್ಬೇಕು, ಹೌದಲ್ವಾ? ಇವರೊಬ್ಬ ಏ ನೀನು ಅಶ್ಲೀಲ ನೋಡಬೇಕು, ನೀನು ರಾಸಲೀಲೆ ನೋಡಬೇಕು ಅಂತ ಬಟ್ಟೆ ಬಿಚ್ಚು ಅಂತಂತಂದ್ರೆ ಇವ್ರ ಮನೆ ಅಕ್ಕ ತಂಗಿಯರು ಯಾರೋ ಬಟ್ಟೆ ಬಿಚ್ಚು ಸುಮ್ಕಿರಾರ? ಸುಮ್ಮನೆ ಇರಾರ ಇವರು? ಸಾಧ್ಯನೇ ಇಲ್ಲ ಅಲ್ವಾ? ಇವ್ರು ಹಂಗಲ್ವಾ ಕಂಡ್ರ ಮನೆ ಹೆಣ್ಮಕ್ಳುಗಳು? ಇವ್ರ ಮನೆ ಇವ್ರ ಮನೆ ಹೆಣ್ಮಕ್ಳು ಮಾತ್ರ ತಾಯಿ ತಂದೆಯರುಗಳು, ಇನ್ನೊಬ್ಬರ ಮನೆಯವ್ರು ಏನಾರು ಅಡ್ಬಿಟ್ಟಾರ? ಬಡವ್ರ ಮಕ್ಳಿಗೆ ಅಂತೇಳಿ ಈ ಥರ ಕೆಲಸ ಕೊಡ್ತೀನಿ ಅಂತೇಳಿ ಈ ಥರ ಮೋಸ ಮಾಡಿ ರೂಮಿಗೆ ಹೋಗಿ ರೂಮಿಗೆ ಹೋಗಿ ಚಿಲ್ಕ ಹಾಕೊಂಡು ಇಟ್ಕೊಳ್ಳೋದು ಇವೆಲ್ಲ ಮಾಡ್ರಿ. ಈ ಜನ ಏನಂತಾರೆ ಸರ್ ಇವರು? ಇವರು ಜರ್ಮನಿಗೆ ಬೇರೆ ಹೋಗ್ಬೇಕಾ, ಇವರು ಆಸ್ಟ್ರೇಲಿಯಾಕ್ಕೆ ಬೇರೆ ಹೋಗ್ಬೇಕಾ? ಸರಿಯಾದ ಆದ್ರೆ ಕರ್ನಾಟಕಕ್ಕೆ ಮತ್ತೆ ಮಕ ತೋರ್ಸಲ್ಲ ಕಣ್ರಿ, ಖಂಡಿತ ತೋರ್ಸಲ್ಲ. ಇದು ಪ್ರಜಾಪ್ರಭುತ್ವ, ಪ್ರಜೆಗಳಿರೋಂಥ ದೇಶ ಇದು. ಈ ದೇಶದಲ್ಲಿ ಇಂಥ ಒಬ್ಬ ಪ್ರಧಾನಿ ಮೊಮ್ಮಗ ಈ ಥರ ಈ ಕೆಲಸ ಮಾಡೇನೆ ಅಂತಂದ್ರೆ ಅವರ ತಾಯಿ ತಂದೆಗೆ ಕೆಟ್ಟ ಹೆಸರು, ಕುಮಾರಸ್ವಾಮಿ ಅವರಿಗೂ ಕೆಟ್ಟ ಹೆಸರು. ಇಂಥವ್ರು ಇದ್ರೆ ಅಂದ್ರೆ ಸತ್ರೇನ್ರಿ, ಇಂಥವ್ರು ಇದ್ರೆ ಅಂದ್ರೆ ಸತ್ರೇನ್ರಿ. ತಾಯಿ ತಂದೆ ಬೆಲೆ ಕೊಡದ ಮಕ್ಕಳು ಈ ಪ್ರಪಂಚದಲ್ಲಿ ಬದುಕಿರೇನು ಸತ್ರೇನ್ರಿ ಇವರು? ಇವರಿಗೆ ರಾಜಕೀಯ ಬೇಕಾ, ಓಟ್ ಬೇಕಾ? ಹಾಂ ಹೇಳ್ರಿ, ನೀವೇ ಒಬ್ರು ಹೇಳಿ, ನಾವು ತಪ್ಪಾಗಿದ್ರೆ ಹೇಳಿ. ಈ ಥರ ಹೆಣ್ಮಕ್ಳುಗಳೇನಾದ್ರು ಇವ್ರು ಅಶ್ಲೀಲ ವಿಡಿಯೋ ಬಿಟ್ಟುಬಿಟ್ಟು ಈ ಥರ ಮಾಡಿದ್ರಲ್ಲ, ಇದು ಪೂರ್ತಿ ಅನ್ಯಾಯನೇ ಇದು ಮಾಡಿರೋದು. ಏನು ಇವರನ್ನು ಒಳ್ಳೆ ಕೆಲಸ ಮಾಡಿಲ್ಲ ಇವರು. ಯಾವ ಕೋರ್ಟ್ ತಾನೇ ಇವರಿಗೆ ಶಿಕ್ಷೆ ಕೊಡಲ್ಲ ಹೇಳಿ? ಹೇಳಿ ಸರ್ ಒಳತುವಲ್ಲಿ ಯಾವ ಕೋರ್ಟು, ಯಾವ ನ್ಯಾಯಾಲಯಕ್ಕೆ ಹೋದ್ರು ಇವರಿಗೆ ಶಿಕ್ಷೆ ಖಂಡಿತ ತಕ್ಷಣಕ್ಕೆ ಯಾವುದೇ ಕಾರಣಕ್ಕೂ ಆಗಲ್ಲ. ಇವ್ರ ಮಕ ಇಟ್ಕೊಂಡು ಹೆಂಗೆ ತಿರ್ತಾರೆ? ಸುಮ್ಮನೆ ಧರ್ಮಸ್ಥಳಕ್ಕೆ ಹೋಗ್ತಾರೆ, ಶೃಂಗೇರಿ ಕೊಪ್ಪಕ್ಕೆ ಹೋಗ್ತಾರೆ.
ಅಲ್ಲ, ಇವ್ರಿಗೆಲ್ಲ ಶಿಕ್ಷೆ ಆಗುತ್ತೆ ಅಂತೀರಾ ನೀವು?
ಖಂಡಿತ ಹಾಕೇ ಆಗ್ತಿದೆ ಸರ್, ಆಗ್ತಿದೆ ಸರ್, ಆಗಲೇಬೇಕು. ಯಾಕಂದ್ರೆ ಇಡೀ ಪ್ರಪಂಚ, ಇಡೀ ಆಲ್ ಇಂಡಿಯಾನೇ ನೋಡ್ತೈತಿ ಇವ್ರು ಬೆಳೆಕಾಳ. ಎಲ್ಲ ಟಿ ವಿ ಚಾನಲ್ಗಳೆಲ್ಲ ನೋಡ್ತಾರೆ. ಇದರ್ದೇ ಕಿದರ್ದೇ ಇದರ ಕುಮಾರಸ್ವಾಮಿ ರೇವಣ್ಣ ಅಮರ ಬೇಟ, prajwal revanna, ಇದರ ಲಡ್ಕಿ ಇಕೋ ಗರ್ಪೆ ಆರಾಮ್ಸೆ ಸ್ವಗಯ, ಇವರೆಲ್ಲ ನೋಡ್ದಂಗಿರ್ತಾರಾ? ನೋಡ್ತಾರಾ? ಇವ್ರಿಗೆ ಬೇಕಾ ಅಲ್ಲಿ ಅಡ್ಕೆ ಬೇಕಾ ಇವರಿಗೆ? ಮದುವೆ ಆಗ್ಲಿ ಹೇಳ್ರಿ, ಮದುವೆ ಆಗ್ಲಿ, ಯಾಕೆಂದ್ರೆ ಪ್ರಾಯ ಇಲ್ವಾ, ಮದುವೆ ಆಗ್ಲಿ. ಇವ್ರ ಹೆಂಡ್ರುಗಳು ಯಾರು ಇಟ್ಕೊಂಡ್ರೆ ಸುಮ್ಮನೆ ಇರ್ಬಿಡ್ತಾರಾ? ರೌಡಿಜಿ ಮಾಡೋದು, ಎದುರಿಸೋದು, ನೈಟ್ ಅವ್ರನ್ನ ಸಾಯಿಸ್ತೀವಿ ಅಂತ ಬೆದರಿಕೆ ಕೊಡೋದು, ಇವೆಲ್ಲ ಯಾಕ್ರಿ ಬೇಕ್ರಿ ಅವರಿಗೆಲ್ಲ? ಇವತ್ತಿನ ಕಾನೂನು ಬಿಗಿ ಇದೆ, ಯಾರನ್ನೂ ಬಿಡಲ್ಲ, ಪ್ರಧಾನಿನೂ ಬಿಡಲ್ಲ, ಪ್ರಧಾನಿ ಅಪ್ಪ ಯಾರನ್ನೂ ಬಿಡಲ್ಲ. ತಪ್ಪು ಮಾಡಿದ್ರೆ ಕಾನೂನು ಇದೆ. ಈ ಥರ ತಪ್ಪು ಮಾಡಿ ಇವರು ಶಿಕ್ಷೆ ತಪ್ಪಿನ ತಪ್ಪಿಸ್ಕೊಳಕ್ಕೆ ಯಾವುದೇ ಯಾವುದೇ ರೀತಿ ಸಾಧ್ಯನೇ ಇಲ್ಲ ಸರ್. ಇವರು ಸಾಧ್ಯನೇ ಇಲ್ಲ. ಹೇಳ್ಬೋದು ದುಡ್ಡಿದೆ, ಅಹಂಕಾರ ಇದೆ, ಅನುಭವ ಇದೆ, ಅವ್ರನ್ನ ಬುಕ್ ಮಾಡಿ ಇವ್ರು ಅವೆಲ್ಲ ಸಾಧ್ಯ ಸುಳ್ಳು. ಇಡೀ ಪ್ರಪಂಚವೇ ಇವ್ರು ಬೆಳೆಕಾಳು ನೋಡಿದ್ಯಪ್ಪ. ಇವ್ರನ್ನ ಏನು ಮಾಡ್ತಾರೆ ಹೇಳಿ ಇವತ್ತು ಅಲ್ಲಿ ಜನ? ಹಾಂ, ಇದೊಂದು ಹುಡುಗಿ ಪಾಪ, ಒಂದು ಒಬ್ಳು ಮಹಿಳೆ, ಒಬ್ಬರು ಮಹಿಳೆ ಅಲ್ವಾ ಸರ್ ಇವರು? ಇವ್ರಿಗೆ ಗೌರವ ಕೊಡಬೇಕು, ಒಂದು ರಕ್ಷಣೆ ಕೊಡಬೇಕು. prajwal revanna ಅವರಿಗೆ ಕಾನೂನು ಇದೆ, ಅವ್ರಿಗೆ ಗಲ್ಲು ಶಿಕ್ಷಣ ಆಗ್ಬೇಕು, ಗಲ್ಲು ಶಿಕ್ಷಣ ಆಗ್ಬೇಕು ಅವರಿಗೆ. ಅವ್ರು ಮಾಡೋದೇನು ಸ ಗರಂದರಿ ಕೆಲಸ ಅಲ್ಲ ಅದು. ಅವ್ರಿಗೆ ಗಲ್ಲು ಶಿಕ್ಷಣ ಆಗಬೇಕು, ಇಲ್ಲ ಮರಣದಂಡನೆ ಆಗ್ಬೇಕು, ಎರಡೊಳಗೆ ಒಂದು ಮಾಡ್ಬೇಕು ಸರ್ ಅವರಿಗೆ.
ಅಮ್ಮ ಏನ್ ಹೇಳ್ತೀರಿ?
ಅದೇ ಸರ್ ನಾವ್ ಹೇಳೋದು, ದೊಡ್ಡವ್ರಿಗೊಂದು ಕಾ ನ್ಯಾಯ ಇಲ್ಲ, ಕ ಬಡವ್ರಿಗೊಂದು ನ್ಯಾಯ ಇಲ್ಲ, ಎಲ್ಲರ್ಗೆ ಹೆಂಗ್ ಮಾಡ್ತಾರೆ ಹಂಗೆ. ಅದೇ ಡೆಲ್ಲಿಲಿ ಆಗಿತ್ತಲ್ಲ ಅದೇ ಥರ ಇವ್ರಿಗೂ ಆಗ್ಬೇಕು, ಆಗ್ಬೇಕು ಸರ್. ಇದು ಎಲ್ಲರಿಗೂ ಒಂದೇ ನ್ಯಾಯ. ಅವ್ರು ದೊಡ್ಡವ್ರು ಬೇರೆ ಇಲ್ಲ, ಚಿಕ್ಕವ್ರು ಬೇರೆ ಇಲ್ಲ, ಎಲ್ಲರಿಗೂ ಒಂದೇ ಥರ ಆಗ್ಬೇಕು. ಹೆಣ್ಮಕ್ಳನ್ನ ಎಲ್ಲೋ ಬೀದಿಲಿ ಹೋದ್ರೆ ಮಾತಾಡ್ಸ್ಬಾರ್ದು, ಆ ಥರ ಗಂಡ್ಸುಗಳ್ಗೆ ಇದಿರ್ಬೇಕು, ಆ ಥರ ಆಗ್ಬೇಕು ಸರ್ ಇದು.
ಅಂದ್ರೆ ಅವ್ರಿಗೆ ಶಿಕ್ಷೆ ಕೊಟ್ರೆ ಯಾರು ಮತ್ ಇನ್ನೊಮ್ಮೆ ಇಂಥದ್ ಮಾಡಕ್ ಭಯ ಪಡ್ಬೇಕು ಅಂತ.
ಹಾ ಅದು ಸರ್, ಅದು ಗ್ಯಾರಂಟಿ. ಯಾವತ್ತು ಮುಟ್ಟಬಾರ್ದು ಅಂತ ಭಯ ಬಂದಿರ್ಬೇಕು ಅವ್ರಿಗೆ. ಇನ್ನೊಂದ್ಸತಿ ಹೆಣ್ಮಕ್ಳು ಮುಟ್ಟರ್ ಈ ಥರ ಆಗ್ಬೇಕು ಅನ್ನೋದು ಅವ್ರಿಗೆ ಭಯ ಬಂದಿರ್ಬೇಕು ಸರ್. ಇದಂತೂ ಗ್ಯಾರಂಟಿ. ಅದು ಸರಿ ಸರ್ ಹೇಳೋದು. ಹೆಣ್ಮಕ್ಳು ಹೋಗ್ತಿದ್ರೆ ಟಚ್ ಮಾಡಬಾರ್ದು, ಮತ್ತೆ ಇದು ಆಗಂಗಿಲ್ಲ, ಈ ಕೆಲಸ ಆಗಂಗಿಲ್ಲ ಸರ್ ಇದು. ಹೌದು ಸರ್, ಅದಂತೂ ಗ್ಯಾರಂಟಿ.
ಸರ್ ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ಚನ್ನರಾಯಪಟ್ಟಣದಿಂದ ಬಂದಿದ್ದೀವಿ. ತಾಲೂಕಾ ರೈತ ಸಂಘದ ಅಧ್ಯಕ್ಷರು ರವಿ ಅಂತ. ನಾವು ಇಪ್ಪತ್ತೈದು ವರ್ಷದ ಹೋರಾಟಗಾರರು. ಈ ಹಾಸನ ಜಿಲ್ಲೆ ಒಳಗೆ ನೋಡಿದ್ವಿ ಎಲ್ಲ ಹೋರಾಟನೂ. ನಾವು ಎಲ್ಲ ದಲಿತ ಸಂಘ, ರೈತ ಸಂಘ, ಇಪ್ಪತ್ನಾಲ್ಕು ಗಂಟೆ ಹೋರಾಟಗಾರರೇ. ನಾವೇನು ಯಾರಿಗೆ ಎದುರೋದು, ಬಗ್ಗೋದು, ಜಗ್ಗೋದು ಇಲ್ಲ
prajwal revanna ತಪ್ಪು ಮಾಡಿದ್ದಾರೆ ಅಂತ ಎಲ್ರು ಹೇಳ್ತಾ ಇದೀರಿ. ಓಕೆ, ಇಷ್ಟು ದಿನ ಯಾಕೆ ಹೋರಾಟ ಮಾಡಿಲ್ಲ ನೀವು?
ಸರ್. ಇಲ್ಲ ಇಲ್ಲ, ನಾವು ಚನ್ನರಾಯಪಟ್ಟಣದಲ್ಲಿ ನಾವು ಮಾಡ್ತಾ ಇದ್ದೀವಿ. ಅಸ್ಸಾಂ ಮುಂಚೆ ಬಂದಿದ್ದು ಎಲ್ಲ ಬಂದು ಮೀಟಿಂಗ್ ಬಂದಿದ್ದೀವಿ. ಚ ಚನ್ನರಾಯಪಟ್ಟಣದಲ್ಲಿ ನಿರಂತರವಾಗಿ ಸ್ಟ್ರೈಕ್ ಮಾಡ್ತಾ ಐದಾರು ಸಲ ಮಾಡಿದ್ದೀವಿ. ಈಗ ಜಿಲ್ಲೆಯಲ್ಲಿ ದಲಿತ ಸಂಘ, ರೈತ ಸಂಘ ಎಲ್ಲ ಇವತ್ತು ಇಟ್ಕೊಂಡಿದ್ದೀವಿ. ಮೂವತ್ತನೇ ತಾರೀಕು ಅಂತ ಅಂದಿದ್ರು. ನಾವು ಅವ್ರ ವರ್ಷ ಅಲ್ಲೇ ಹತ್ತು ಒಂದು ಐದು ಸಲ ಮಾಡಿದ್ವಿ ಚನ್ನರಾಯಪಟ್ಟಣದಲ್ಲಿ, ಮಾಡ್ತಲೇ ಇದ್ವಿ. ನಾವಂತೂ ಇಲ್ವೇ ಇಲ್ಲ ಚನ್ನರಾಯಪಟ್ಟಣದಲ್ಲಿ. ಅಲ್ಲೇ ನಾಲ್ಕು ಇದಕ್ಕೆ ಐದನೇ ಸಲ ಇವತ್ತು ಇಲ್ಲಿ ಬೆಂಗಳೂರಿಗೆ ಬಂದಿದ್ದು. ಅಲ್ಲಿ ಹಾಸನ ಹಾಸನ್ಗೆ ನಾವು ಚನ್ನರಾಯಪಟ್ಟಣದಲ್ಲಿ ಐದಾರು ಸಲ ಎಲ್ಲ ದಲಿತ ಸಂಘ, ರೈತ ಸಂಘ, ಇಪ್ಪತ್ತೈದು ಸಂಘಟನೆ ಇದೆ ನಮ್ಮ ಚನ್ನರಾಯಪಟ್ಟಣದಲ್ಲಿ.
ಈಗ ಪ್ರಜ್ವಲ್ ರೇವಣ್ಣಗೆ ಏನ್ ಶಿಕ್ಷೆ ಆಗ್ಬೇಕು ತಪ್ಪು ಮಾಡಿದ್ರೆ?
ತಪ್ಪು ಮಾಡಿದ್ರೆ ಅವನಿಗೆ ಗಲ್ಲಿಗೇರಿಸಿ, ಯಾರೋ ಬಡವರು ಇನ್ನೊಂದ್ಸಲಿ ಹೆಣ್ಮಕ್ಳನ್ನ ತಿರುಗಿ ನೋಡಬಾರ್ದು. ನಾನಾರಾಗಿರ್ಲಿ, ತಪ್ಪು ತಪ್ಪೇ. ಯಾವ ಇಲ್ಲ ಅಂತಂದ್ರೆ ನ್ಯಾಯ ಸಿಗಲ್ಲ ಹೆಣ್ಮಕ್ಳಿಗೆ ಮುಂದಿನ ದಿನಗಳಲ್ಲಿ. ನಿಂದಿನ ಮುಂದಿನ ದಿನಗಳಲ್ಲಿ ಹೆಣ್ಮಕ್ಳೇ ಅವನ್ನೇ ಪ್ರಧಾನಮಂತ್ರಿ ಮೊಮ್ಮಗನ್ ಬಿಟ್ಟಿದ್ದೀರಲ್ರಿ, ನಮ್ದೇನ್ರಿ ಅಂತಾರೆ. ಏನ್ ನೀವು ಉತ್ತರ ಹೇಳ್ತೀರಾ? ಕಾನೂನು ಮಿನಿಸ್ಟರ್ ಏನ್ ಮಾಡ್ತಿದ್ದೀರಿ? ಕಾ ನೀವು ಏನ್ ಹೇಳ್ತಿದ್ದೀರಿ? ಕಾನೂನು ಎಲ್ಲ ಒಂದೇ. ಪ್ರಜಾಪ್ರಭುತ್ವದಲ್ಲಿ ಇವತ್ತು ಎಲ್ರಿಗೂ ಒಂದೇ. ದೊಡ್ಡನಾಗಿರ್ಲಿ, ಪ್ರಧಾನಮಂತ್ರಿಗೂ ಒಂದೇ ಓಟು, ಚೀಫ್ ಮಿನಿ ನಮ್ಮ ಮುಖ್ಯಮಂತ್ರಿಗೂ ಒಂದೇ ಓಟ್. ಈ ಬ ನೋಡಿ ಇವರು ನಮ್ಮ ನನ್ನ ಓಟು ಒಂದೇ ಓಟ್, ಯಾವ್ದು ಯಾರೇ ನಾಲ್ಕು ನಾಲ್ಕು ಓಟ್ ಹಾಕೋಕ್ಕಾಗಲ್ಲ. ಅದರಿಂದ ಕಾನೂನು ಎಲ್ಲ ಒಂದೇ. ಅವರು ಯಾವನೇ ಆಗಿರಲಿ, ಶಿಕ್ಷೆ ಆಗಿರಲಿ. ಇವತ್ತು ಇವತ್ತು ಇಷ್ಟಿನ ತನಕ ಬಿಟ್ಟಿರೋದು ಇದು ಒಂದು ದೊಡ್ಡ ಅನಾಹುತ. ನಮ್ಮ ಕೇಂದ್ರ ಸರ್ಕಾರ ಅವ್ರು ಯಾವ ಹೇಳ್ತಾರೆ, ಅವ್ರು ಯಾವ ಬುಲ್ಡೋಜರ್ ತಗೊಂಡು ಉದುರಿಸಿ ಬುಡೇಜರ್ ತಗೊಂಡೋಗಿ ಅವ್ರ ಮನೇಲಿ ಮಗನ್ ತಪ್ಪು ಮಾಡಿದ್ರೆ ಬುಡೇಜರ್ ತಗೊಂಡು ಹೊಡಿತಾರೆ. ಇವ್ರು ಏನ್ರಿ ಹಾಸನ ಜಿಲ್ಲೆಯಲ್ಲಿ ಏನ್ರಿ ಮಾಡ್ತಾವ್ರಿ ಇವರು? ಏನ್ ಮಾಡ್ತಾ ಇದ್ದಾರೆ? ಮೂವತ್ತು ದಿನ, ಇವತ್ತು ಮೂವತ್ತ ಮೂರು ದಿನ ಆಯ್ತು ಅವನು ಹೋಗಿ. ಆ ಇವತ್ತು ಇಂಟೆಲಿಜೆನ್ಸಿ ರಿಪೋರ್ಟ್ ಇಲ್ವಾ? ಏನ್ ಮಾಡ್ತಾ ಇದ್ರು ಇವರು? ಯಾಕೆ ಇಂಟೆಲಿಜೆನ್ಸಿ ಏನ್ ಸತ್ತೋಗಿದೆ ಇಂಟೆಲಿಜೆನ್ಸಿ? ಏನಕ್ಕೆ ಎಲ್ಲೋ ಇನ್ನೂ ಹಿಡಿಯೋಕ್ಕಾಗಿಲ್ಲ ಅವನ್ನ? ಇವತ್ತು ಬಂಧಿಸಿ ಅವನ್ನ ಸತ್ತ ಸ ಒಳ್ಳೆ ಶಿಕ್ಷೆ ಕೊಡ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಹೆಣ್ಮಕ್ಳಿಗೆ ನ್ಯಾಯ ಸಿಗಲ್ಲ. ನಿಜ ನೂರಕ್ಕೆ ನೂರು ಸಿಗಲ್ಲ. ಯಾವನಿಗೆ ಕರೆಕ್ಟಾಗಿ ಗಲ್ಲಿಗೆ ಏರ್ಸಿ ಅವ್ನು ಯಾವನಾರಾಗಿರ್ಲಿ, ರೇವಣ್ಣ ಮಾಡೋರು ತಪ್ಪೆ, ಪ್ರಜ್ವಲ್ ಅಂತ ಮಾಡೋರು ತಪ್ಪೆ, ಯಾವನಾರಾಗಿರ್ಲಿ, ಇವತ್ತು ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಬೇಕು ಅಂದ್ರೆ ಒಂದೇ ನ್ಯಾಯ. ಅದರಿಂದ ಮುಂದಿನ ದಿನಗಳಲ್ಲಿ ಇವೇನು ನಮ್ಮ ಏನು ಕರ್ನಾಟಕ ಸರ್ಕಾರ ಇದೆ, ಕರ್ನಾಟಕ ನಮ್ಮ ಯಾರು ಪರಮೇಶ್ವರ್ ಅವರು ಯಾಕೆ ತಣ್ಣಗಾಗ್ಬಿಟ್ಟಾರೆ ಅಂತ ನನಗೆ ಅರ್ಥ ಆಯ್ತಿಲ್ಲ. ದೇವೇಗೌಡರು ಏನಾರ ಫೋನ್ ಗೀನ್ ಹಾಕಿದಾರ ಪರಮೇಶ್ವರ್? ಯಾಕೆ ಬೇಡ, ಇಲ್ಲ ಬಿಡಿ ಇವೆಲ್ಲ. ಇವತ್ತು ಯಾರಾದ್ರೂ ಒಂದೇ ತಪ್ಪು ತಪ್ಪೆ, ಯಾವ ಪ್ರಧಾನಮಂತ್ರಿ ಮೊಮ್ಮಗ ಆಗಿರ್ಲಿ ಯಾರಾಗಿರ್ಲಿ, ಇವತ್ತು ನಾವು ರೀ ಮೂವತ್ತು ವರ್ಷ ಹಾಸನ ಜಿಲ್ಲೆಯಲ್ಲಿ ಓಟ್ ಕೊಟ್ಟಿರೋ ನಾವು ರೀ. ನಾವು ಇವತ್ತು ಅಮಾಯಕರು ಒಂದು ಕೋಳಿ ಒಂದು ಕ್ವಾರ್ಟ್ರಿಗೆ ಓಟ್ ಹಾಕ್ಸ್ಕೊಂಡಿದ್ದೀರಿ ತಿಳ್ಕೊಳ್ಳಿ. ಒಂದು ಕೋಳಿ ಒಂದು ಕ್ವಾರ್ಟ್ರಿಗೋಸ್ಕರ ಬೂತನ್ನೇ ಚೇಂಜ್ ಮಾಡಿದ್ರಿ. ಈ ವರ್ಷ ನಡೆಯಲ್ಲ. ಈ ವರ್ಷ ಜನ ಜಾಗೃತರಾಗಿದ್ದಾರೆ, ಬುದ್ಧಿ ಕಲಿಸಿದ್ದಾರೆ. ಇವತ್ತು ಇವತ್ತು ಬುದ್ಧಿ ಕಲಿಸಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಎಲ್ಲ ಜನ ಇದ್ದಾರೆ. ಈ ಸಲ ಎಲ್ಲೂ ಓಟ್ ಹಾಕಕ್ಕೆ ನಮ್ಮ ಡಿ ಸಿ ಮೇಡಮ್ ಹೇಳಿದ್ರು, ಉಪ್ಪಿಂದ ನೀರು ಕುಡಿತಾನೆ ಅಂತ ಪಾಪಸ್ಗಳ ತುಂಬಿದೆ ಅಂತ ಹೇಳಿದ್ರು. ಅವ್ರು ಕರೆಕ್ಟಾಗಿ ಹೇಳಿದ್ದಾರೆ. ಇವತ್ತು ಈ ಸಲ ಹಂಗಾಗಿಲ್ಲ. ಓಟನ್ನ ಪ್ರತಿಯೊಂದು ಬೂತದಲ್ಲೂ ಸಿ ಸಿ ಕ್ಯಾಮ್ರಾ ಇಟ್ಟಿದ್ರು. ಈ ಸಲ ಎಲ್ಲೂ ಒಂದೇ ಒಂದು ಓಟು ಏನು ಮಾಡೋಕ್ಕಾಗಿಲ್ಲ. ಗೆದ್ದೆಗೆ ಶ್ರೇಯಸ್ ಪಾಟೀಲ್ ಅಂತೂ ಗೆಲ್ಲೋದು ಗ್ಯಾರಂಟಿ, ಮುಂದಿನ ದಿನಗಳಲ್ಲಿ ಬುದ್ಧಿ ಕಲ್ಸೋದಂತೂ ಗ್ಯಾರಂಟಿ. ನಮ್ಮ ಹಾಸನ ಜಿಲ್ಲೆಯಲ್ಲಿ ನೋಡ್ರಿ, ಇವತ್ತು ಬೆಳಗಿಂದ ಸಾಯಂಕಾಲ ಗಂಟ ರೈತರು ಹಾವು ಚೌಣ್ ಕೊಟ್ಟು ಕಟ್ಸ್ಕೊಂಡು ಅಯ್ಯೋ ಒಂದು ಲಕ್ಷ ರೂಪಾಯಿ ಹಸು ತಂದು ಹಾಲು ಕರೆದು ಕ್ಯೂನಲ್ಲಿ ನಿಂತ್ಕೊಂಡು ಹಾಕಿಸ್ಕೊತಾರೆ. ಗಟ್ಟಿ ಹಾಲ. ಈ ಮಾನ್ಭಾವರು ನಂದಿನಿನ ಇವ್ರ ಮನೆ ಆಸ್ತಿ ಮಾಡ್ಕೊಂಡಿದ್ದಾರೆ, ದೇವೇಗೌಡರ ಮನೆ ಆಸ್ತಿ ಮಾಡ್ಕೊಂಡಿದ್ದಾರೆ. ನನಗೆಲ್ಲ ಗೊತ್ತು. ಒಂದು ದಿನಕ್ಕೆ ವೈ ಎಫ್, ಒಂದು ವಾರಕ್ಕೆ ಎರಡು ವೈ ಎಫ್ ಮಾಡ್ತಾರ್ರಿ. ವೈ ಎಫ್ ಮಾಡೋದು, ಇವ್ರ ಮನೆಗೆ ದುಡ್ಡು ಬಂತ್ಲಿ ಹೋಗೋದು, ಇದು ಸಾಮ್ರಾಜ್ಯ ಆಗಿದೆ. ಹಾ, ಇವ್ರ ಮನೆಗೆ ಎಲ್ಲೆಲ್ಲಿ ಹೋಗುತ್ತೆ, ಬೆಣ್ಣೆ ಎಲ್ಲಿ ಹೋಗುತ್ತೆ, ಇದೆಲ್ಲಿ ಹೋಗುತ್ತೆ, ಸೂಟ್ ಕೇಸಲ್ಲಿ ಎಲ್ಲೆಲ್ಲಿ ಹೋಗುತ್ತೆ, ಕಾರ್ ಒಳಗೆ ಹೋಗುತ್ತೆ, ನನಗೆ ಗೊತ್ತಿದೆ. ನಾವು ಹೋರಾಟಗಾರ, ನಾವು ನೋಡ್ತಾ ಇರ್ತೀವಿ. ನಂದಿನಿ ಡೈರಿಲಿ ಇವತ್ತು ಅವರು ಯಾರು ನಮ್ಮ ಭವಾನಿ ಮೇಡಮ್ ನಮ್ಮ ಹಾಸನ ಚನ್ನರಾಯಪುರದಲ್ಲಿ ಜಮೀನು ಕಳ್ಕೊಂಡಿದ್ದಾರೆ, ಶೆಟ್ಟಳ್ಳಿ ಗೇಟಲ್ಲಿ. ಎಲ್ಲಾರು ಯಾರ್ಯಾರು ತಂದು ಅವ್ರು ಅವ್ರು ಬೇಕಾದಾರನ್ನ ಅಲ್ಲಿ ಬಿಟ್ಟಿದ್ದಾರೆ. ಒಬ್ರು ಬೇರೆ ಅಲ್ಲಿ ಜಮೀನು ಹೋದ ಒಬ್ರಿಗೂ ಕೊಟ್ಟಿಲ್ಲ ಕೆಲಸ. ಪೂರ್ತಿ ಅವರು ಭವಾನಿ ಮೇಡಮ್ ಯಾರು ಹೇಳ್ತಾರೆ ಅವ್ರಿಗೆ ಕೆಲಸ. ಅವ್ರು ಯಾರು ಕೇರ್ ನಗರ ಸಾಲಿಗ್ರಾಮ ಅವ್ರಿಗೆ ಕೆಲಸ. ಹಾಂ, ಯಾರು ಭವಾನಿ ಮೇಡಮ್ ಇವರು ಸುಪ್ರೀಂ ಆಗ್ಬಿಟ್ಟಿದ್ದಾರೆ ಅವರು. ಅವ್ರು ಸುಪ್ರೀಂ ಆಗಿ ಇವತ್ತು ದೇವೇಗೌಡರನ್ನ ಈ ಒಬ್ಬ ಮಾಜಿ ಪ್ರಧಾನಮಂತ್ರಿನ ಮಣ್ತಿನ ಮಾಡಿದ್ರು. ಅವ್ರು ಸುಪ್ರೀಂ ಆಗಿ ಒಬ್ಬ ಮಾಜಿ ಪ್ರಧಾನಮಂತ್ರಿ ಅವರಂತ ಗೌರವ ಇರೋರ್ನ ಹಾಳು ಮಾಡಾಕಿದೆ.
ಅದೇ ಅವನ ಅವ್ರ ಮಗ ಮಾಡಿದ ಹೇ ಕೃತ್ಯ ಅವ್ರಿಗೆಲ್ಲ ಗೊತ್ತಿತ್ತಂತೆ ಮೊದ್ಲೇ.
ಗೊತ್ತಿ ಗೊತ್ತಿತ್ತು ಗೊತ್ತಿತ್ತು ಪೆಂಡ್ರೇನು ಗೊತ್ತಿತ್ತು, ಎಲ್ಲ ಗೊತ್ತಿತ್ತು. ಎಲ್ಲ ಹೋಗಿ ಇದೇ ನಮ್ಮ ಯಾರೋ ಏನು ನಮ್ಮ ಯಾರೋ ಬಿ ಜೆ ಪಿ ಯಾರೋ ಲಾಯರು ದೇವರಾಜೇಗೌಡ ಹೇಳಿದ್ರಂತೆ. ಮತ್ತೆ ಎಲ್ಲ ನಮ್ಮ ಇವನು ಯಾರು ಅವ್ರು ಕಾರ್ ಓಡಿಸ್ತಿದ್ನಲ್ಲ ಕಾರ್ತಿಕ್ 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 ಕಾರ್ ಕಾರ್ತಿಕ್ ಗೌಡ ಎಲ್ಲ ಹೇಳಿದ್ನಂತೆ, ಭವಾನಿ ಮೇಡಮ್ಗೂ ಹೇಳಿದ್ನಂತೆ, ಹಿಂಗಾಗಿದೆ ಹಿಂಗಾಗಿದೆ ಅಂತ ಹೇಳಿದ್ನಂತೆ, ಭವಾನಿ ಮೇಡಮ್ಗೆ ಹೇಳಿದ್ನಂತೆ. ದೇವರಾಜೇಗೌಡರು ಹೇಳಿದ್ರೆ ಭವಾನಿ ಮೇಡಮ್ಗೆ ಕಾರ್ತಿಕ್ ಕಾರ್ತಿಕ್ ಗೌಡನೂ ಹೇಳಿದ್ನಂತೆ ಹೇಳಿದ್ನಂತೆ ಎಲ್ಲ ಪೆಂಡ್ರನ್ನು ತೋರಿಸಿದಂತೆ, ಹಿಂಗೆ ಹಿಂಗೆ ಆಗಿದೆ ಅಕ್ಕ ಅಂತ ಹೇಳಿದ್ನಂತೆ. ಕಾರ್ತಿಕ್ ಗೌಡ ಟಿ ವಿಲಿ ಡೀಟೇಲಾಗಿ ಹೇಳ್ದ, ಡ್ರೈವರ್ ಡ್ರೈವರ್ ಹೇಳ್ದೆ, ಡೀಟೇಲಾಗಿ ಹೇಳ್ದ ಅಕ್ಕ, ನಾನು ಒಂದು ಯಾ ಆರು ತಿಂಗಳ ಮುಂಚೆನೇ ಹೇಳಿದ್ದೆ, ಎಲ್ಲ ಭವಾನಿ ಅಕ್ಕಂಗೆ ಹೇಳಿದ್ದು ಅಂತ ಹೇಳಿದರು ಹೇಳಿದ್ರು.
ಅದನ್ನ ತಡಿಬೋದಾಗಿತ್ತಲ್ಲ ಅವಾಗ್ಲೇ, ಇವ್ರಿಗೆಲ್ಲ ಗೊತ್ತಿದ್ದು.
ಅದನ್ನು ಮುಚ್ಚಾಕ ಕೇಸಲ್ಲಿ ಕೇಂದ್ರ ಸರ್ಕಾರ ಬಿ ಜೆ ಪಿ ಜೊತೆ ಒಂದಾಗ್ಬಿಟ್ಟು ನಾವು ಅಧಿಕಾರ ಚಲಾಯಿಸಿ ಏನು ನಡೆಯಲ್ಲ, ಈ ಅಧಿಕಾರನ ಹಂಗೆ ಮಾಡ್ಕೊಂಡು ಹೋಗೋಣ, ಮುಚ್ಚಾಕೋಣ ಅಂತ ಹೋಗಿದ್ರು. ಅದು ದೇವರೇ ರಪ್ಪನ ಮನೆದು, ದೇವರು ಅನ್ನ ಇದ್ದೇ ಇರ್ತಾನೆ. ಇವತ್ತು ದೇವರೇ ಸಾಕ್ಷಿ. ಇವತ್ತು ಯಾವ ದೇವ್ರ ಮುಂದೆ ಯಾರು ಅಲ್ಲ ಏನು ಅಲ್ಲ ಅಂತ ನಿಜವಾಗಿ ತೋರಿಸಿದೆ.
ಅವಾಗೆಲ್ಲ ಕಟ್ಕೊಂಡು ಈಗ ಮಾತಾಡ್ತಾವ್ರಲ್ಲ, ಮುಂಚೆಗೆ ಮಾಡ್ತಾಯಿದ್ರು ಹೇಳಿ? ಮುಂಚೆಗೆ ಮಾಡ್ತಿದ್ರು, ಮುಂಚೆ ಮಾತಾಡ್ಬೋದು ತಾನೆ, ಮುಂಚೆಗೆ ಮಾಡ್ತಿದ್ರು. ಈಗ ತರದ ಮುಂಚೆ ತರ್ಬೋಯಿತ್ತು ಹೇಳಿ.
ಈಗ ಗೊತ್ತಾಗಿದೆಯಲ್ಲ ಇದು,
ಅದು ಮುಂಚೆ ಗೊತ್ತಿರಲ್ವಾ? ಗೊತ್ತಾ ಅವ್ರು ಹೇಳ್ತಾರೆ ಮುಂಚೆಗೆ ಹೇಳಿದ್ರು ಅಂತ, ಆಗಲೇ ತರ್ಬೋಯ್ತಾನೆ ಅವರು ಅಲ್ವಾ? ಮುಂಚೆ ತರ್ಬೋಯ್ತಾನೆ, ಯಾರು ಹೇಳಿದ್ರು ಅವ್ರು ತರ್ಬೋಯ್ತು ಅಲ್ವ ಹೇಳಿ?
ಯಾರು ತರ್ಬೇಕಾಗಿತ್ತು
ತಪ್ಪಾರು ಹೇಳಿ? ಮುಂಚೆ ತರ್ಬೇಕಾಯ್ತು. ಮುಂಚೆ ತಂದು ಇವೆಲ್ಲ ಮಾಡಿದರೆ ಶಿಕ್ಷೆ ಸಾ ಯಾ ನನ್ನ ಮಗ ಮಾಡ್ತಾನೆ, ಮೇಣ್ ಹಾಕ್ಲಿ ತಂದು, ನಾನೇ ಮಾಡಲಿ, ನಮ್ಮ ಅಪ್ಪನ ಮಾಡಲಿ, ಅವ್ರ ಅಪ್ಪನ ಮಾಡಲಿ, ಮತ್ತಂದು ಮೇಣ್ ಹಾಕ್ಲಿ. ಮುಂಚೆ ಮಾಡ್ತಿದ್ರು ಎಲ್ಲ ಗೊತ್ತಿಟ್ಟು ಈ ಟೈಮಲ್ಲಿ ತರೋಕ್ಕಿಂತ ಮುಂಚೆಗಿದ್ರೆ ಈ ಬುದ್ಧಿ ಕಲಿತಾರೆ ಜನಗಳು. ಕರೆಕ್ಟ್ ಸಾ ಹೇಳಿ? ಈ ಬುದ್ಧಿಯ ಮೊದಲೇ ಮಾಡಿದ್ರೆ ಅಂತತ್ತು ಮಾಡ್ಬೇಕಾಯ್ತು. ಈ ಬುದ್ಧಿ ಮೊದಲೇ ಮಾಡಿದರೆ ಮೇಣ ಹಾಕ್ಬೇಕಾಯ್ತು. ಯಾವನ ಮಾಡಲಿ ಯಾವನ ಬಿಡಲಿ, ಜನ ಕೊಳ್ಳೋದಾಗಬೇಕು.
ಸರ್? ಏನ್ ಹೇಳ್ತೀರಿ?
ಒಳ್ಳೆಯ ಒಂದು ಲ ಬೆಳವಣಿಗೆ. ಸಾವಿರಾರು ಜನ ಇಡೀ ಕರ್ನಾಟಕದ ಮೂಲೆ ಮೂಲೆಯಿಂದ ಬಂದು ಮೂಲೆ ಮೂಲೆಯಿಂದ ಬಂದು ಪ್ರತಿಭಟನೆ ಮಾಡ್ತಾ ಇರೋದು ಭಾಳ ಒಂದು ಒಳ್ಳೆಯ ವಿಷಯ. ಮತ್ತು ಎಲ್ಲ ಕಡೆ ಮಹಿಳೆಯರು ಭಾಳಷ್ಟು ಸಂಖ್ಯೆಯಲ್ಲಿ ಬಂದಿದ್ದಾರೆ, ಅದು ಬಹಳ ಮುಖ್ಯ. ಅದರಿಂದ ಈ ಒಂದು ಕಾರ್ಯಕ್ರಮ ಭಾಳ ಇದಾಗಿದೆ. ಮತ್ತು ನಾವೆಲ್ಲರೂ ಸೇರಿ ಒತ್ತಾಯ ಮಾಡಬೇಕಾಗಿದೆ. ಒಬ್ಬ ಎಲ್ಲ ಕೆಲಸವನ್ನು ಮಾಡಿ ವಿದೇಶಕ್ಕೆ ಹೋಗಿ ಇರ್ತಾರೆ, ಅವನನ್ನು ಕರ್ಕೊಂಬರೋಕ್ಕೆ ಸರ್ಕಾರಕ್ಕೆ ಆಗ್ತಾ ಇಲ್ಲ ಅಂದರೆ ಅದು ವಿಫಲತೆಯನ್ನು ತೋರಿಸ್ತದೆ. ಹಾಗೂ ಕೇಂದ್ರ ಸರ್ಕಾರನೂ ಇದಕ್ಕೆ ಯಾವುದೇ ರೀತಿಯ ಬೆಂಬಲವನ್ನು ಮಾಡ್ತಾ ಇಲ್ಲ. ಕೇಂದ್ರ ಸರ್ಕಾರ ಸಹಕಾರ ಕೊಟ್ಟುಬಿಟ್ಟು ಅವನನ್ನು ಎಳ್ಕೊಂಡು ಇಲ್ಲಿಗೆ ಬರಬೇಕು ಮತ್ತು ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕು ಅಂತೇಳಿ ಮತ್ತು ಬಂಧಿಸಬೇಕು ಮತ್ತು ಜೈಲಿಗೆ ಹಾಕಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ ನಾನು ಎಲ್ಲರ ಪರವಾಗಿ.
ಏನ್ ಹೇಳ್ತೀರಾ ಮೇಡಮ್?
ಸರ್, ಇವತ್ತು ಮಾಡಿರೋ ಕೆಲಸ ಅದು ಯಾರಿಗೂ ಒಪ್ಪಲ್ಲ. ಏಕೆಂದರೆ ಹೆಣ್ಣು ಸಂತತಿಗೆ ತುಂಬ ಅವಮಾನವಾದಂಥ ಇದು ಸ್ಥಿತಿ ಮಾಡಿರೋದು. ಇವತ್ತು ಸರ್ಕಾರ ಕಾನೂನು ಅವೆಲ್ಲ ಇದ್ದು ಕೂಡ ಕಾನೂನು ಏನು ಹೇಳುತ್ತೆ ಅದನ್ನು ಕೇಳಬೇಕೆ ಹೊರತು ಸರ್ಕಾರ ಅವ್ರನ್ನೇ ರಕ್ಷಿಸಬಾರ್ದು. ಅದನ್ನು ನಾವು ಯಾವತ್ತೂ ಖಂಡಿಸ್ತೀವಿ. ಮತ್ತು ಮಹಿಳೆಯರು ಯಾವತ್ತೂ ಅನಿ ನಮಗೆ ಈ ಥರ ಬೇಕು ಅಂತ ಯಾರೂ ಹೋಗಲ್ಲ. ಅನಿವಾರ್ಯ ಪರಿಸ್ಥಿತಿ ಅವ್ರನ್ನ ಈ ಥರ ದೂಡಿರ್ಬೋದು. ಬಟ್ ಆದರೆ ಅವ್ರು ಏನಕ್ಕೆ ಮಾಡಿದ್ರು, ಹೆಂಗಾಯ್ತು? ಮತ್ತು ಈ ಅಪ್ಪ ನೋಡಿ ಒಂದು ಉನ್ನತ ಸ್ಥಾನದಲ್ಲಿ ಇಟ್ಕೊಂಡು ಈ ಥರ ಮಾಡಿದ್ರೆ ಇವತ್ತು ಹೆಣ್ಣು ಮಕ್ಕಳ ಗತಿ ಏನು? ಮುಂದೆ ಮುಂದಿನ ಸಂತತಿಗೆ ಅದು ಎಷ್ಟು ಅವಮಾನ. ನಮ್ಮ ಕರ್ನಾಟಕ ನಮ್ಮ ಸ್ಟೇಟ್ಗೆ ಅವಮಾನ ಇದು ಮಾಡಿರುವಂಥದ್ದು. ಎಲ್ಲ ಕಡೆನೂ ಇದು ಪ್ರತಿನಿಧಿಸ್ತಾ ಇರುವಾಗ ನಮ್ಮ ಮರ್ಯಾದೆಗಳನ್ನ ಎಷ್ಟು ಒಬ್ಬ ಉನ್ನತ ಸ್ಥಾನದಲ್ಲಿ ಇಟ್ಕೊಂಡು ಹಾಳು ಮಾಡ್ತಾರೆ ಅಂದರೆ ತುಂಬ ಅವಮಾನ ಸರ್. ಇದನ್ನು ನಾವು ಖಂಡಿಸ್ತೀವಿ.
ನಿಜ ನೋಡಿ, ಈಗ ವಿದೇಶಕ್ಕೆ ಬೇರೆ ಹೋಗಿದ್ದಾರೆ, ಆ ಯಾರ್ದು ಭಯ ಇಲ್ಲ, ಜೊತೆಗೆ ಅಧಿಕಾರದ ಮದ, ನಮಗೆ ಅಧಿಕಾರ ಇದೆ, ಹಣ ಬಲ ಇದೆ, ನಮ್ಮನ್ನು ಯಾರು ಏನು ಮಾಡಲ್ಲ ಅನ್ನೋ ಒಂದು ಧೈರ್ಯನ ಅಂತ ಅವ್ರಿಗೆ.
ಖಂಡಿತ ಅವ್ರಿಗೆ ಆ ಧೈರ್ಯ ಇರೋದಕ್ಕೋಸ್ಕರನೇ ಇವತ್ತು ಇಷ್ಟೊಂದು ನೋಡಿ, ಒಬ್ಬ ಬಡವ ಮಾಡಿದ್ರೆ ಅದು ಎಷ್ಟು ಬೇಗ ಖಂಡನೆ ಮಾಡ್ತಾರೆ. ಆದರೆ ಒಬ್ಬ ಪ್ರತಿಷ್ಠಿತ ವ್ಯಕ್ತಿ ಆದರೆ ಅವ್ರನ್ನ ಸರ್ಕಾರನೇ ರಕ್ಷಿಸ್ತಾ ಇದೆ. ಅವನು ಎಲ್ಲೂ ಹೋಗಿಲ್ಲ, ಅವನು ಇಲ್ಲೇ ಇದ್ದಾನೆ. ಬಟ್ ಆದರೆ ಅದನ್ನ ಅಧಿಕಾರಿಗಳ ವರ್ಗದಿಂದನೇ ಅವ್ರದ್ದು ಅವ್ರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ. ಇದು ತುಂಬಾ ಅವಮಾನ. ಏಕೆಂತಂದ್ರೆ ಬಡವ್ರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯ ಅನ್ನೋದು ಇಲ್ಲಿ ಮಾಡಬಾರ್ದು. ಮತ್ತೆ ಎಲ್ಲರಿಗೂ ಒಂದೇ ರೀತಿ ಕಾನೂನು ಇಲ್ಲಿರೋದು. ಆ ಕಾನೂನನ್ನ ಉಳಿಸ್ಬೇಕು, ಬೆಳೆಸ್ಬೇಕು. ನಮ್ಮ ಸರ್ಕಾರ ಅದನ್ನ ಗಮನದಲ್ಲಿ ತಗೊಂಡು ಅವ್ರಿಗೆ ಬೇಗ ಶಿಕ್ ಶಿಕ್ಷೆ ಆಗ್ಲೇಬೇಕು. ಶಿಕ್ಷೆ ಆದ್ರೆ ಅದು ಇನ್ನೊಬ್ರಿಗೆ ಮಾರ್ಗದರ್ಶನ ಆಗ್ತದೆ, ಇನ್ನೊಬ್ರು ಈ ತರ ಮಾಡೋದಕ್ಕೆ ಎದುರುತ್ತಾರೆ.
ಹಿಂಗೆ prajwal revanna ಮಾಡಿದ್ದು ಮಹಿಳೆಯರಿಗೆ ಭಾಳ ಇದು ಅನ್ಯಾಯ ಆಗ್ಯದ ರೀ. ಅದಕ್ಕೆ Prajwal Revanna ಗೆ ತಕ್ಷಣ ಬಂದ್ ಬಂಧಿಸ್ಬೇಕಂತ ನಮ್ಮ ಇದು. ಅದರಿಂದ ಅಲ್ಲಿಂದ ನಾವು ಬಿಜಾಪುರಿಂದ ಇಲ್ಲಿಗೆ ಹೋರಾಟಕ್ಕೆ ಬಂದಿದ್ದೇವೆ.
ಎಷ್ಟು ಜನ ಬಂದ್ರಿ ಬಿಜಾಪುರದಿಂದ?
ನಾವು ಬಿಜಾಪುರದಿಂದ ಒಂದು ಐವತ್ತು ಜನ ಬಂದಿದ್ದೇವೆ ರೀ. ಹಾಂ.
ಈಗ prajwal revanna ಒಂದು ವಿಡಿಯೋ ಮಾಡಿ ಹೇಳ್ಯಾರ, ನಾವೇನೋ ತಪ್ಪು ಮಾಡಿಲ್ಲ, ಸುಳ್ಳು ಸುಳ್ಳು ಹೇಳತ್ತಾರ ನಮ್ಮ ಮೇಲೆ ಅಂತೇಳಿ.
ಹಾಂ ರೀ, ಸುಳ್ಳು ಹೆಂಗೆ ಹೇಳ್ತಾರೆ ಅವ್ರೆಲ್ಲ ವಿಡಿಯೋ ಸು ಸು ಅವರು ರಾಜಕಾರಣಿ ವ್ಯಕ್ತಿಗಳು ತಾವು ತಪ್ಪಿಸ್ಕೊಳ್ಳೋಕೆ ಏನಾದರೂ ಒಂದು ಹೇಳ್ತಾರೆ. ಅವರೆಲ್ಲ ಮಾಡಿದ್ದು ತಪ್ಪಿಸ್ಕೊಳ್ಳೋ ಸಲುವಾಗಿ ಹೇಳೋದು. ಸುಳ್ಳು ಸುಳ್ಳು ಯಾವ ಹೆಣ್ಮಕ್ಳು ತಮ್ಮ ಮರ್ಯಾದೆ ಕಳ್ಕೊಳ್ಳೋದಿಲ್ಲ. ಅವ್ರು ತಮ್ಮ ಹೆಣ್ಮಕ್ಳದ್ದು ಅವ್ರ ಮರ್ಯಾದೆ ಪ್ರಶ್ನೆ ಇರ್ತದೆ. ಅದ್ರಾಗ ನಮ್ಮ ಹಿಂದೂ ನಾರಿಯರು ಮರ್ಯಾದಸ್ತರು, ಸುಳ್ಳು ಸುಳ್ಳು ಯಾರೂ ಹೇಳೋದಿಲ್ಲ.
ನೋಡ್ರಿ, ಈಗ ಪಾಪ ನಮ್ ಕೆಲಸ ಆಗ್ಬೇಕಂತ ಮಹಿಳೆಯರು ಹೋಗಿರ್ತಾರ, ಅಂತವ್ರನ್ನು ಇವ್ರು ಮಿಸ್ಯೂಸ್ ಮಾಡ್ಕೋತಾರ ಅಂದ್ರ ಮತ್ ಇನ್ ಯಾರನ್ನ ನಂಬೇಕ್ರಿ ಜನ?
ಹಾಂ, ಅದೇ ರೀ, ರಾಜಕಾರಣಿ ಮಂದಿಗಳಂತೂ ನಂಬೇ ನಂಬಲೇಬಾರ್ದು. ಹಾಂ, ವಿಶ್ವಾಸ ದ್ರೋಹಿಗಳು.
ಈಗ ಏನ್ ಹೇಳ್ತೀರಿ prajwal revanna ಪ್ರಕರಣದ ಬಗ್ಗೆ ನೀವು?
ಹೆಣ್ಮಕ್ಳಿಗೆ ತುಂಬಾ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸ್ಬೇಕು. ದಯವಿಟ್ಟು ಅವ್ರಿಗೆ ಶಿಕ್ಷೆ ಆಗೋ ಥರ ಮಾಡಲೇಬೇಕು, ಖಂಡಿತ ಶಿಕ್ಷೆ ಕೊಡಿಸಬೇಕು.
ಶಿಕ್ಷೆ ಆಗುತ್ತಾ ಅವ್ರಿಗೆ?
ಆಗ್ಲೇಬೇಕು, ಆಗ್ಲೇಬೇಕು, ಆಗೋ ಥರ ಮಾಡಲೇಬೇಕು. ನಾವು ಯಾವುದೇ ಕಾರಣಕ್ಕೂ ಬಿಟ್ಬಾರ್ದು ಅವರನ್ನ.
ಈಗ ನೋಡಿ, ಅವ್ರು ಹೇಳ್ತಾರೆ ನಮ್ ನಮ್ಮ ವಿರುದ್ಧ ಸುಳ್ಳು ಆರೋಪ ಮಾಡ್ತಿದ್ದಾರೆ, ಷಡ್ಯಂತ್ರ ಇದು ಅಂತೆಲ್ಲ.
ಅಲ್ಲ, ಹಂಗಾಗಿದ್ರೆ ಅವ್ರು ಯಾಕೆ ಓಡೋಗ್ಬೇಕಾಗಿತ್ತು? ಸುಳ್ಳು ಆರೋಪ ಅಂದ್ಮೇಲೆ ಊರ್ ಬಿಟ್ಟು ಯಾಕೆ ಓಡೋಗ್ಬೇಕಾಗಿತ್ತು? ಅಷ್ಟು ಏನದ್ ಮಾಡ್ದೆ ಅಂದ್ಮೇಲೆ ದಮ್ ಇರೋರು ಇಲ್ಲಿ ಇರ್ಬೇಕಾಗಿತ್ತು. ಹೆಂಗ್ ಕದ್ದೋಗ್ ಹೋಗ್ಬೇಕಾಗಿತ್ತು ಅವನು? ನಾವ್ ಮಾಡಿಲ್ಲ ಅಂತ ಪ್ರೂವ್ ಮಾಡ್ಬೋದಾಗಿತ್ತಲ್ಲ, ಅದೇಂಗ್ ಹೋದ್ರು ಅವರು?
ಅವ್ರಿಗೆ ಒಂದ್ ಧೈರ್ಯ ಏನಂದ್ರೆ ಆ ವಿಡಿಯೋದಲ್ಲಿ ತಾವು ಕಾಣಿಸ್ಕೊಂಡಿಲ್ಲ ಅಂತ.
ಕಾಣಿಸ್ಕೊಂಡಿಲ್ಲ ಅಂದ್ರೆ ನಾವು ಕಾಣಿಸ್ತೀವಿ. ಅವ್ರು ಯಾವ ಮೂಲೆಯಲ್ಲಿ ಇದ್ರು ಬಿಡಕ್ಕಿಲ್ಲ, ಯಾವ ಗ- ಗುತ್ತಿಲಿದ್ರು ಬಿಡಲ್ಲ. ಹೆಣ್ಮಕ್ಳು ಅವತಾರ ತಾಳ್ಬಿಟ್ರೆ ಚಂಡಿ ಅವತಾರ, ಯಾರ ಕೈಲಾರು ತಪ್ಪಿಸ್ಕೊಬೋದ್ರ ಅವ್ರ ಕೈಲಿ ತಪ್ಪಿಸ್ಕೊಳಕ್ ಆಗಿರ್ಕಿಲ್ಲ ಅವರು.
ನೋಡಿ, ಅವ್ರ ಅಜ್ಜಿನೂ ಹೆಣ್ಣು, ಅವ್ರ ತಾಯಿನೂ ಹೆಣ್ಣು, ಅವ್ರ ಚಿಕ್ಕಮ್ಮನೂ ಹೆಣ್ಣು, ಎಲ್ರು ಹೆಣ್ರೆ.
ಎಲ್ಲ ಎಣ್ಣೆ ಎಲ್ಲ ಎಲ್ಲ
ಆದ್ರೆ ಎಷ್ಟು ಹೆಣ್ಮಕ್ಳಿಗೆ ಅನ್ಯಾಯ ಮಾಡಿದಾರಲ್ಲ, ಏನ್ ಹೇಳ್ತೀರಿ?
ಅಲ್ಲ, ಎಷ್ಟು ಹೆಣ್ಮಕ್ಳಾದ್ರೂ ಎಲ್ಲಾರ ಕೈಲಿ ತಪ್ಪಿಸ್ಕೊಂಡ್ರೆ ದೇವ್ರ ಕೈಲಿ ತಪ್ಪಿಸ್ಕೊಳಕ್ ಆಗಲ್ಲ. ಒಬ್ರು ಸಲ ಒಬ್ರು ಶಾಪ ತಟ್ಟೆ ತಟ್ಟುತ್ತೆ ಅವ್ರಿಗೆ. ಹೆಣ್ಣಿನ ಶಾಪ ಮಾತ್ರ ಬಿಟ್ಕೊಡೋದಿಲ್ಲ, ಅವ್ರೆಲ್ಲಿದ್ರು ಬಿಡಲ್ಲ.
ಡೆಲ್ಲಿಲಿ ಗ್ಯಾಂಗ್ ವಾರ್ ರೇಪ್ ನಡೀತಲ್ಲ, ಸೂಟ್ ಔಟ್ ಮಾಡಿದ್ರು ಅವ್ರನ್ನ. ಇವ್ರನ್ನ ಯಾಕೆ ಮಾಡಬಾರ್ದು? ಇವ್ರನ್ನ ಯಾಕೆ ಮಾಡಬಾರ್ದು ಸರ್? ಅದು ಒಂದು ಗ್ಯಾಂಗ್ ರೇಪು ಅಂದ್ರೆ ಒಂದು ಐದು ಜನನೇ ಏನೋ ಎಲ್ಲ ಸೇರಿ ಮಾಡಿರೋದು. ಇವನು ಸಾವಿರ ಚಿಲ್ಲರೆ ಮಾಡೋನಲ್ಲ, ಇವನ್ನ ಯಾಕೆ ಮಾಡಬಾರ್ದು?
ಇವರೆಲ್ಲ ಅಧಿಕಾರದಲ್ಲಿದ್ದಾರಲ್ಲ,
ಅಧಿಕಾರ ಬಿಸಾಕಿ ಅಧಿಕಾರನ ಕಟ್ಟಿಡಿ. ಆ ಮಾನವೀಯತೆ ನೋಡಿ, ಹೆಣ್ಮಕ್ಳನ್ನ ನೋಡಿ, ಪ್ರಜಾಪ್ರಭುತ್ವ ಅಧಿಕಾರ, ನಾವಿದ್ರೆ ಅಧಿಕಾರ.
ಅದೇ ಅಧಿಕಾರದಲ್ಲಿದ್ದಾರಲ್ಲ, ಹಂಗಾಗಿ ಇವ್ರನ್ನೇನು ಮಾಡಲ್ಲ ಅಂತ.
ಏನು ಮಾಡಲ್ಲ ಅಂಥವ್ರನ್ನ ತಂದು ನಿಲ್ಲಿಸ್ಬೇಕು. ಇಂಥ ಕಡೆಗೆ ಹೆಣ್ಮಕ್ಳು ಇರೋ ಜಾಗಕ್ಕೆ ನಿಲ್ಲಿಸ್ಬೇಕಂತವ್ರನ್ನ. ಅಧಿಕಾರ ಐದು ವರ್ಷ, ಅಫಿಷಿಯಲು ಹತ್ತು ವರ್ಷ, ಎಲ್ಲರೂ ದುರುಪಯೋಗ ಪಡಿಸ್ಕೊಂಡು ಈ ಹಾಳಾದ ರಾಜಕೀಯದಲ್ಲಿ ಕೆಲಸ ಮಾಡೋ ಕೆಲಸ ಮಾಡೋದು ಒಂಟಿ ಹೆಣ್ಣು ತಿರ್ಗಾಡೋದೇ ಕಷ್ಟ ಆಗೋದೆ. ಅಂಥವ್ರನ್ನ ಶೂಟ್ ಔಟ್ ಮಾಡ್ಬಿಡ್ಬೇಕು. ಶೂಟ್ ಔಟ್ ಮಾಡಿ ಬಿಸಾಕಿದ್ರೆ ಎಲ್ಲ ಅಧಿಕಾರಿಗಳು, ರಾಜಕೀಯ ವ್ಯಕ್ತಿಗಳೆಲ್ಲ ಎಚ್ಚರಿಸ್ಕೋತಾರೆ.
ನೋಡಿ, ಮಾತೆತ್ತಿದ್ರೆ ನಾವು ಭಾರತೀಯರು, ನಾವು ಹೆಣ್ಮಕ್ಳಿಗೆ ಗೌರವ ಕೊಡ್ತೀವಿ, ನಮ್ದು ಜೆ ಡಿ ಎಸ್ ಪಕ್ಷ ಅಂತೆಲ್ಲ ಮಾತನಾಡ್ತಾರಲ್ಲ, ಆ ಈ ಹೆಣ್ಮಕ್ಳಿಗೆ ಗೌರವನೇ ಇಲ್ಲ.
ಮಾಡ್ಕೊಳಕ್ಕೂ ತುಂಬಾ ವ್ಯತ್ಯಾಸ ಇದೆ ಸರ್. ಅವರು ಸ್ಟೇಜ್ ಮೇಲೆ ಚಪ್ಪಾಳೆ ಗೀಟಿಸ್ಕೊಳ್ಳೋಕೆ ಮಾತ್ರ ಭಾರತೀಯರು ಕನ್ನಡಿಯರು ಅಂತ ಹೇಳೋದು. ಅವರು ಸ್ಟೇಜ್ ಬಿಟ್ಟು ಹೋದ್ಮೇಲೆ ಅವ್ರ ಕಂತ್ರಿ ಬುದ್ಧಿಗಳೇ ಬುದ್ಧಿಗಳು. ತಾಯಿ ಅನ್ನೋದು ಗೊತ್ತಿಲ್ಲ, ಅಕ್ಕ ಅನ್ನೋದು ಗೊತ್ತಿಲ್ಲ, ಅವ್ವ ಅನ್ನೋದು ಗೊತ್ತಿಲ್ಲ. ಅವ್ರಿಗೆ ಯಾರಾದ್ರೇನು ಸುಮ್ನೆ ಸ್ಟೇಜ್ ಮೇಲೆ ಚಪ್ಪಾಳೆ ಗೀಟಿಸ್ಕೊಳ್ಳೋಕೆ ಕನ್ನಡಕ್ಕೇನು ಮಹಿಳೆಯರೇನು ತಾಯಿ ಏನು ಅನ್ನೋದು ಒಂದೇ ಹೊರ್ತು ಅವ್ರ ಕೆಳಗಿಳಿದ ಮೇಲೆ ಅವ್ರ ಕಂತ್ರಿ ಬುದ್ಧಿಗಳೇ ಬೇರೆ. ನಾವೇ ಗಲ್ಲು ಶಿಕ್ಷೆ ಆಗ್ಲಿ. ಇವ್ರು ನೋಡಿ ಇನ್ನೂ ಒಬ್ರು ಮಾಡ್ತಾರೆ, ಅವನ್ ಬಿಟ್ಟಂಗೆ ಇನ್ನೂ ಒಬ್ಬನ್ ಬಿಡ್ತಾರೆ, ಹಂಗೆ ಮಾಡ್ಕೊಂಡ್ ಮಾಡ್ಕೊಂಡ್ ಹೋಯ್ತಾ ಇರ್ತಾರೆ. ಇದಕ್ಕೇನು
ಹೆಣ್ಮಕ್ಳಿಗೆ ನ್ಯಾಯ ಎಲ್ಲಿರುತ್ತೆ? ಅದಕ್ಕೆ
ಇದೇ ದೊಡ್ಡ ಆಗುತ್ತೆ. ಯಾರೋ ಒಬ್ರು ಆಸಿಡ್ ಹೋದ್ರು ಅಂತ ಇನ್ನೊಬ್ರು ಆಯ್ತು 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 ಅಂತ ಹಿಂಗೆ ಇನ್ನೊಬ್ರು ಮಾಡ್ತಾರೆ, ಅನ್ನೊಬ್ರು ಮಾಡ್ತಾರೆ. ಅವ್ನ್ ಬಿಟ್ರೆ ನಮ್ನ ಹಂಗೆ ಬಿಟ್ಟು ಬಳಸ್ತಾರೆ ಅಂತ ಅದೇ ಧೈರ್ಯ ಅವ್ರಿಗೆ. ಒಬ್ಬನಿಗೆ ಸರಿಯಾಗಿ ಶಿಕ್ಷೆ ಆದ್ರೆ ಇನ್ನೊಬ್ಬ ಎಚ್ಚೆತ್ಕೊತಾನೆ.
ಈಗ ನೋಡಿ, ಈ ವಿಡಿಯೋಗಳಿದಾವೆ, ಮಗ ಹಿಂಗ್ ಮಾಡ್ತಾನೆ ಅಂತ ಭವಾನಿ ರೇವಣ್ಣ ಅವ್ರ ತಾಯಿ ಇದಾರಲ್ಲ, ಅವ್ರಿಗೆ ಮೊದ್ಲೇ ಗೊತ್ತಿತ್ತಂತೆ, ಅವ್ರು ತಡಿಬೋದಿತ್ತಲ್ಲ.
ತಡಿಯಲ್ಲ ತಡಿಯಲ್ಲ, ಅವರು ತಪ್ಪಿಸ್ರು. ಅವರು ಒಂದ್ ಹೆಣ್ಣಾಗಿ ಈ ತರ ಮಾಡ್ಬಾರ್ದು. ಅವ್ರ ಅವ್ರ ಪ್ರಜ್ವಲ್ ಅವ್ರ ತಾಯಿಗೆ ಇಂಥ ಸ್ಥಿತಿ ಬಂದಿದ್ರೆ ಅವ್ರು ಬಿಟ್ಬಿಡ್ತಿದ್ರಾ ಹೇಳಿ?
ಅವ್ರ ಮನೆ ಮಕ್ಳಿಗೆ ಇದೇ ಕೆಲಸ ಮಾಡಿದ್ರೆ ಬೇರೆಯವ್ರಿಗೆ
ಬಿಟ್ಬಿಡ್ತಿದ್ರ? ಅವ್ರ ತಾಯಿಗೆ ಇಂಥ ಸ್ಥಿತಿ ಬಂದಿದ್ರೆ ಅವ್ನ್ ಬಿಟ್ಬಿಡ್ತಿದ್ದ? ಎಲ್ಲಾರು ಹೆಂಗ್ ಮಾಡ್ತಿದ್ದ? ಈಗ ಹೆಣ್ಮಕ್ಳು ಅವ್ರ ಮನೆ ಕೆಲ್ಸದವ್ರೇ ಆಗ್ಲಿ ಏನೇ ಆಗ್ಲಿ ಹೊಟ್ಟೆಪಾಡಿಗೆ ಹೋಗಿ ಜೀವನ ಮಾಡ್ತೀವಿ. ಹೊಟ್ಟೆಪಾಡ್ ಹೆಣ್ಮಕ್ಳನ್ನ ಈ ತರ ಮಾಡಿ ಅಂತ ಹೇಳಿದ್ರಾ ಹೇಳಿ? ಒಂದು ತನ್ನಕ್ಕೋಸ್ಕರ ಜೀವ ಎಷ್ಟ್ ಏನ್ ಕೆಲ್ಸನಾರು ಮಾಡ್ತಾರೆ. ಅದಕ್ಕೆ ಅವ್ರನ್ನ ಯಾವ ತರ ನೋಡ್ಬೇಕು? ತಾಯಿ ತಂದೆ ಅಕ್ಕ ಸಮಾನ ನೋಡ್ಬೇಕು. ದೊಡ್ಡ ಮನೆ ಅಂತ ಹೋಯ್ತಾರೆ, ದೊಡ್ಡ ಮನೇಲಿ ಎಷ್ಟಿದೆ? ಬಡವ್ರಿಗಿರೋ ನೀಯತ್ತು ದೊಡ್ಡವ್ರಿಗಿಲ್ಲ
ನೋಡಕ್ ಮಾತ್ರ ದೊಡ್ಡವ್ರು ಅವ್ರಷ್ಟೇ, ಅವ್ರ ಅಲ್ಕೆ ಕೆಲಸಗಳು ಮಾತ್ರ ಆಚೆಗೆ ಬರಲ್ಲ.
ಗೊತ್ತಾ? ದೊಡ್ಡ ಮನೆ ವಸ್ತು ಮಾಡೋದೆಲ್ಲ ದೊಡ್ಡವ್ರ ಕೆಲ್ಸನೇ. ಅದೇ ಬಡವ್ರ ಚೂರ್ ಮಾಡ್ಬಿಡ್ಲಿ, ಇಡೀ ದೇಶಕ್ಕೆ ಅಂಡ್ಬಿಡ್ತಾರೆ. ಅವ್ರು ಮಾಡಿದ್ದೆಲ್ಲ ಮುಚ್ಚಿಬಿಡ್ತಾರೆ ಗಿಲವಾಕಿ ಹಂಗೆ.
ಹೊಟ್ಟೆ ಪಾಡಿಗೋಸ್ಕರ ಒಂದು ಸರ, ಒಂದು ಚೈನು, ಒಂದು ಉಂಗುರನು ಕದೀತಾರೆ ಮಕ್ಕಳು. ಹೊಟ್ಟೆ ಪಾಡಿಗೋಸ್ಕರ, ಸ ಫ್ಯಾಮಿಲಿ ಕಷ್ಟಕ್ಕೋಸ್ಕರ ಕದ್ದಿರ್ತಾರೆ. ಅವ್ರಿಗೇನೋ ತೊಗೊಂಡೋಗಿ ಅರೆಸ್ಟ್ ಮಾಡ್ಬಿಡ್ತಾರೆ. ಅವ್ರನ್ನ ಈಚೆಗೆ ತರೋ ತನಕ ತುಂಬಾ ಕಷ್ಟ ಇರುತ್ತೆ. ಹೊಟ್ಟೆ ಪಾಡಿಗೋಸ್ಕರ ಮಾಡೋ ಅಂಥ ಹುಡುಗರಿಗೆ ಆ ಥರ ಮಾಡಿದ್ಮೇಲೆ ಈ ರ್ಯಾಸ್ಕಲ್ಗೆ ಎಲ್ಲ ಅದೇ.
ಯಾವ ಈ ಪ್ರಜ್ವಲ್ ರೇವಣ್ಣಂಗೆ ಎಲ್ಲ ರೀತಿಯೂ ಸೌಕರ್ಯ ಇದೆ. ಈ ಹುಡುಗಿರ್ ಚಪ್ಪಲ ಇವು ನೂರು ಸಾವಿರ ಚಿಲ್ಲರೆ ಹುಡುಗಿರನ್ನ ಹಾಳು ಮಾಡೋನಲ್ಲ, ಏನಕ್ಕೆ ಬೇಕಾಗಿತ್ತು ಅವನಿಗೆ? ಆ ರ್ಯಾಸ್ಕಲ್ನ ಯಾಕೆ ಅರೆಸ್ಟ್ ಮಾಡಲ್ಲ? ಅವ್ನ ಯಾಕೆ ಸೂಟ್ ಔಟ್ ಮಾಡಲ್ಲ? ಮಾಡಬೇಕು, ಬಿಸಾಕ್ಬೇಕು ಮಾಡಿ.
ಅಲ್ಲ, ಇದೇ ಕೆಲಸನ ಒಬ್ಬ ಸಾಮಾನ್ಯ ವ್ಯಕ್ತಿ ಮಾಡಿದ್ರೆ ಸುಮ್ಮನಿರ್ತಾ ಇದ್ರ ಇವರು?
ಬಿಡ್ತಿರ್ಲಿಲ್ಲ ಸರ್, ಬಿಡ್ತಿರ್ಲಿಲ್ಲ ಸರ್. ಅಷ್ಟೊಂದು ಹುಚ್ಚಿ ಸರ್, ಅಷ್ಟು ಹುಚ್ಚು, ಅಷ್ಟು ಹೆಣ್ಮಕ್ಳು ಹುಚ್ಚಿದ್ರೆ ಎಷ್ಟು ಮಕ್ಳು ದುಡ್ಡುಗನ ಇದ್ದಾರೆ, ಲಾಡ್ಜ್ ಕರ್ಸ್ಕೊಳ್ಳಿ. ಮನೆ ಹೆಣ್ಮಕ್ಳು ಮನೆ ಕೆಲಸದವ್ರನ್ನ ಹಾಳು ಮಾಡಕ್ ಹೋಗ್ಬಾರ್ದು ಅವನು. ಸುಮ್ನೆ ಮಾತ್ರ ಬಿಡಲ್ಲ ದೇವ್ರವ್ರನ್ನ. ಇವತ್ತಿನ ದಿನ ಇರ್ಬೋದು, ದುಡ್ಡು ಕಾಸು ಹಣ ಅಂತಸ್ತು ಎಲ್ಲ ಇರ್ಬೋದು, ದೇವ್ರ ಕೈಲಿ ತಪ್ಪಿಸ್ಕೊಳಕ್ ಆಗಲ್ಲ. ಅವ್ರ ಪಾಪದ ಕೊಡ ತುಂಬಿದ್ರೆ ಯಾರು ಬಿಟ್ಕೊಡಕ್ಕಿಲ್ಲ.
ಗಲ್ ಶಿಕ್ಷೆ ಆಗ್ಬೇಕು ಅವ್ರಿಗೆ.
ಆಗ್ಬೇಕು, ಆಗ್ಬೇಕು. ನಮ್ಮಂಗೆ ಹೆಣ್ಣು ಮಕ್ಳು ಹೊರಗಡೆ ಹೋಗಿ ದುಡಿತಾರೆ, ಅವ್ರಿಗಾದ್ರೆ ತಾನೇ ಇನ್ನೊಬ್ಬ ಎಚ್ಚೆತ್ಕೋತಾನೆ, ಇಲ್ಲ ಅಂದ್ರೆ ಅವನು ಅದೇ ಕೆಲಸ ಮಾಡ್ತಾನೆ. ಅವ್ನ್ ಮಾಡ್ಬತ್ತ
ಗಲ್ಲು ಶಿಕ್ಷೆ ಆಗ್ಬೇಕು, ಇಲ್ಲಾಂದ್ರೆ ಸೂಟ್ ಔಟ್ ಮಾಡಿ ಬಿಸಾಕ್ಬೇಕು. ಎರಡರಲ್ಲೊಂದು ಸೂಟ್ ಔಟ್ ಮಾಡಿ ಬಿಸಾಕ್ಬೇಕು, ಇಲ್ಲಾಂದ್ರೆ ಗಲ್ಲು ಶಿಕ್ಷೆ ಆಗ್ಬೇಕು. ಇವೆರಡು ಫೈನಲ್. ಎಲ್ಲ ರಾಜಕೀಯದವರು ಎಲ್ಲ ರಾಜಕೀಯದವರು ಎಚ್ಚರಿಸ್ಕೊತಾರೆ, ಇವನ್ಗೆ ಈ ಥರ ಆದ್ಮೇಲೆ ನಮ್ಮ ಗತಿ ಏನು ಅಂತ ಎಲ್ಲ ರಾಜಕೀಯ ವ್ಯಕ್ತಿಗಳೆಲ್ಲ ಸೈಲೆಂಟ್ ಆಯ್ತಾರೆ. ಎರಡರಲ್ಲೊಂದು ಮಾಡ್ಬೇಕಷ್ಟೇ ಅವ್ರನ್ನ.
ಯಾವುದೇ ಹೆಣ್ಮಕ್ಳಿಗೂ ಈ ತರ ಅನ್ಯಾಯ ಆಗಕ್ ಹೋಗ್ಬಾರ್ದು. ಇದೇ ಕೊನೆ ಆಗ್ಬೇಕಷ್ಟೇ. ಹೆಣ್ಮಕ್ಳಿಗೆ ನ್ಯಾಯ ನ್ಯಾಯ ಯಾವಾಗ್ಲೂ ಸಿಗ್ಬೇಕು. ಈ ತರ ಅನ್ಯಾಯ ಮಾಡಕ್ ಹೋಗ್ಬಾರ್ದು.
ಮಾಡ್ತಾರೆ.
ಯಾರೋ ಅಮಾಯಕರು ಮಾಡಿದ್ರೆ, ಯಾರೋ ಸಾಮಾನ್ಯ ವ್ಯಕ್ತಿ ಮಾಡಿದ್ರೆ, ಯಾರೋ ಸ್ಟ್ಯಾಂಡಲ್ಲಿ ಏನಾದ್ರು ಮಾಡಿದ್ರೆ, ಚಿಕ್ಕ ಗಲಾಟೆನೋ ಒಂದು ಒಂದು ಹುಡುಗಿನ ಮುಟ್ಟಿದ್ರೆ, ಒಂದು ಹೆಂಗಸನ್ನ ಮುಟ್ಟಿದ್ರೆ ಗಲ್ ಶಿಕ್ಷೆ ಆಗ್ಬೇಕು, ಅವನ್ನ ಸೂಟ್ ಔಟ್ ಮಾಡ್ಬೇಕು ಅಂತೇಳಿ ಕೂಗ ಕೂಗ್ಬಿಡ್ತಾರೆ. ಯಾವುದೋ ಎಲ್ಲ ಪಕ್ಷದವರು ಕೂಡ, ಯಾವುದೇ ಪಕ್ಷದೇನು ಕಡಿಮೆ ಇಲ್ಲ. ಆ ರಾಜಕಾರಣಿಗಳು ಇವತ್ತು ಅದೇ ಪ್ರಧಾನಿ ಪಟ್ಟ ಕೊಟ್ಟದೆ, ಮಂತ್ರಿ ಪಟ್ಟ ಕೊಟ್ಟದೆ, ಸಚಿವನ ಪಟ್ಟ ಕೊಟ್ಟದೆ, ಎಂತೆಂಥ ಪಟ್ಟ ಕೊಟ್ಟದೆ. ರಾಜ್ಯ ಕಾಪಾಡಬೇಕಾದವರು, ರಾಜ್ಯದ ಜನರು ಕಾಪಾಡಬೇಕಾದವರು, ಈ ದೇಶದ ದುಡಿಯುವ ವರ್ಗ ಜನರು ಕಾಪಾಡಬೇಕಾದವರು. ಇವತ್ತು ಆಟೋ, ಕೂಲಿಕಾರರು, ಈ ಮಹಿಳೆಯರು ಎಲ್ಲೆಲ್ಲಿ ದುಡಿತವ್ರೆ, ಅವ್ರ ಜೀವನ ಯಾವ ಮಟ್ಟಕ್ಕಿದೆ, ಅವ್ರ ಜೀವನದ ಬಗ್ಗೆ ಚಿಂತೆ ಮಾಡಿಲ್ಲ. ಇವ್ರಿಗೆ ಅಧಿಕಾರ ಕೊಟ್ಟು ಅವ್ರ ಬದುಕಿನ ಬಗ್ಗೆ ಚಿಂತೆ ಮಾಡಿಲ್ಲ, ರಾಜ್ಯದ ಜನರ ಜೀವನದ ಬಗ್ಗೆ ಚಿಂತೆ ಮಾಡಿಲ್ಲ, ರೈತರ ಬದುಕಿನ ಬಗ್ಗೆ ಚಿಂತೆ ಮಾಡಿಲ್ಲ. ಇವರು ಅಶ್ಲೀಲತೆ, ಸೋಕಿ, ಅತ್ಯಾಚಾರ, ಅನಾಚಾರ, ವ್ಯಭಿಚಾರಗಳಿಗೆ ಮಹಿಳೆಯರನ್ನ ದುರುಪಯೋಗ ಮಾಡಿಸ್ಕೊಂಡು ಇವ್ರು ಮೋಜು ಮಸ್ತಿ, ಇವರ ಒಂದು ದೇಹದ ಸುಖವನ್ನ, ಲೈಂಗಿಕ ಸುಖವನ್ನ ಬಯಸಿದ್ರು. ಇವ್ರಿಗೆ ಅಧಿಕಾರ ಕೊಟ್ಟು ಕೋಟಿ ಸಾವಿರಾರು ಕೋಟಿ ಲೂಟಿ ಮಾಡಿದ್ರು. ಈ ದೇಶದ ಈ ರಾಜ್ಯದ ಆಸ್ತಿಯನ್ನ ಲೂಟಿ ಮಾಡಿದ್ರು. ಈ ರಾಜ್ಯದ ಜನರನ್ನ ಒಡೆದು ಒಡೆದು ಸುಲಿಗೆಯಿಂದ ಮಾಡಿ ಎದುರಿಸಿ ಅಧಿ ಹಣ ಅದಿ ಏನು ಆಸ್ತಿ ಬರ್ಸ್ಕೊಂಡ್ರು. ಜನರ ಕಷ್ಟ ಕೇಳಿದಾರ? ಎಷ್ಟು ಅಸಹ್ಯ ಆಯ್ತದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೇಳ್ಬೇಕು ಅಂದ್ರೆ ಇಡೀ ದೇಶ ತಲೆ ತಗ್ಸುವಂತದ್ದಲ್ಲ, ಇಡೀ ಪ್ರಪಂಚದಲ್ಲಿ ತಲೆ ತಗ್ಸುವಂತ ಮಟ್ಟಕ್ಕೆ ನಮ್ಮ ದೇಶವನ್ನ ಇಳಿಸಿದ್ರು ಈ ಈ ಈ ಕುಟುಂಬಕ್ಕೆ, ಈ ಈ ಪಕ್ಷಕ್ಕೆ, ಜೆ ಡಿ ಎಸ್ ಪಕ್ಷಕ್ಕೆ. ಈ ಒಂದು ಇವರು ಇವ್ರು ಇವ್ರ ಅಧಿಕಾರ ಕೊಟ್ಟು ಒಂದಿನ ಅಂತಾರೆ, ಆ ಒಂದಿನ ಅಂತಾರೆ ರೇವಣ್ಣವರು ಹಿಂದೆ ನಡೆದಿರುವ ವಿಡಿಯೋ ಅಂತಾರೆ. ಹಂಗಂದ್ರೆ ಸತ್ಯ ಅಂತ ಒಪ್ಕೊಂಡ್ರಲ್ಲ. ಒಬ್ಬ ಹೇಳ್ತಾರೆ, ಇವರು ನಮ್ಮ ನನ್ನ ಅಣ್ಣನ ಮಗನಲ್ಲ ಪ್ರಜ್ವಲ್ ನನ್ನ ಮಗ, ದಯವಿಟ್ಟು ಇದೊಂದ್ಸರಿ ಅವಕಾಶ ಕೊಡಿ, ನಾನು ಸರಿ ಮಾಡ್ಕತ್ತೀನಿ, ಸರಿ ಮಾಡುವ, ಏನೇ ಸಮಸ್ಯೆ ಇದ್ರು ಸರಿ ಮಾಡುವ ಅಂದ್ರೆ ಸಮಸ್ಯೆ ಅದೇ ಅಂತ ಗೊತ್ತಾಯ್ತು ತಾನೆ, ತಪ್ಪಾಗದೆ ಅಂತ ಗೊತ್ತಾಯ್ತು ತಾನೆ, ಸತ್ಯ ಗೊತ್ತಾಯ್ತು ತಾನೆ. ಒಂದಿನ ಆ ಥರ ಹೇಳ್ತಾರೆ, ಒಂದಿನ ಈ ಥರ ಹೇಳ್ತಾರೆ, ಇನ್ನೊಂದಿನ ಹೇಳ್ತಾರೆ ಆ ಬಿಡಿ, ಇದು ಆಧಾರ ಇಲ್ಲದಂತ ಆರೋಪ ಅಂತ ಅಮಿತ್ ಶಾ ಹೇಳ್ತಾರೆ. ಏನಿದು? ಇವ್ರಿಗೆ ಅಧಿಕಾರ ಕೊಟ್ಟು, ಆಸ್ತಿ ಕೊಟ್ಟು, ಹಣ ಕೊಟ್ಟು ಯಾರಿಗೋಸ್ಕರ ಇರುವಂಥದ್ದು? ಇವ್ರ ಇವ್ರ ಆಸ್ತಿ, ಇವ್ರ ಹಣ, ಇವ್ರ ಅಧಿಕಾರ ಬೇಕು. ಜನರ ಬದುಕು ನಾಶ ಆಯ್ತು, ಸಾಮಾನ್ಯರ ಬದುಕು ಬದುಕು ನಾಶ ಆಯ್ತು. ಯಾರಿಗೂ ಸ್ವತಂತ್ರ ಕೊಡುವಂಗಿಲ್ಲ. ಯಾರು ಹಾಸನ ಜಿಲ್ಲೆ ಒಳಗಡೆ, ಹಾಸನ ಜಿಲ್ಲೆ ಅಲ್ಲ, ಇಡೀ ಕರ್ನಾಟಕದೊಳಗಡೆ ಅವ್ರ ವಿರುದ್ಧ ಮಾತಾಡುವಂಗಿಲ್ಲ, ಅವ್ರ ವಿರುದ್ಧ ಸೊಲೆತ್ತುವಂಗಿಲ್ಲ. ಅವ್ರ ಕಾರ್ಯಕರ್ತರಿಗೆ ಯಾವ ಜಾತಿ ಅಭಿಮಾನ, ಹಾಳಾದ ಒಕ್ಕಲಿಗರ ಜಾತಿ ಅಭಿಮಾನ ಅವ್ರ ಬೆಂಬಲ ಕೊಡ್ತು. ಯಾಕೆ ಅದು ಆ ಹುಚ್ಚು ಅಭಿಮಾನ, ಆ ಭ್ರಮೆ, ಆ ಜಾತಿಯ ಅಭಿಮಾನ ಸಖತ್ತು ಮೋಸ. ಅದು ಅರ್ಥ ಆಗುದಿಲ್ಲ ನಮ್ಮ ಯುವಕರಿಗೆ. ಈ ದೇಶದ ಯುವಕರಿಗೆ ಜಾತಿ ಜಾತಿ ಮೇಲೆ ಅಧಿಕಾರ, ಜಾತಿ ಮೇಲೆ ಆ ಭ್ರಮೆ, ಪ್ರೀತಿ, ಜಾತಿ ವ್ಯಾಮೋಹದಿಂದ ಅವ್ರ ಅಧಿಕಾರ ಕೊಟ್ರು. ಜಾತಿ ವ್ಯಾಮೋಹದಲ್ಲಿ ಒಳಗಡೆ ಅವ್ರ ಅಣ್ಣ ತಮ್ಮ ಅಕ್ಕ ಈ ಇಡೀ ಇಡೀ ಜೆ ಡಿ ಎಸ್ ಪಕ್ಷದ ಜೆ ಡಿ ಎಸ್ ಪಕ್ಷದ ಮಹಿಳೆಯರನ್ನ ಅವನು ಅತ್ಯಾಚಾರ ಮಾಡಿರುವಂಥದ್ದು, ಜೆ ಡಿ ಎಸ್ ಪಕ್ಷದ ಪಕ್ಷದ ಅವ್ರ ಕಾರ್ಯಕರ್ತರ ಮನೆಗಳಲ್ಲೇ ನಡೆದಿರುವಂಥದ್ದು, ಬೇರೆ ಎಲ್ಲವಲ್ಲ. ಯಾರಿಗೋಸ್ಕರ ಯಾರು ಯಾರನ್ನ ಮಾಡಿರೋದು ಇವ್ರದ್ದು? ಬೇರೆ ಯಾರು ಹೋಗಿಲ್ಲ ಅವ್ರ ಹತ್ರಕ್ಕೆ ಸಹಾಯ ಕೇಳ್ಕೊಂಡು, ಆ ಏನು ರಕ್ಷಣೆ ಕೇಳ್ಕೊಂಡು, ಒಂದಷ್ಟು ಒಂದು ಕೆಲಸ ಕೇಳ್ಕೊಂಡು, ಒಂದು ಉದ್ಯೋಗ ಕೇಳ್ಕೊಂಡು, ಹೊಟ್ಟೆ ಪಾಡಿಗೆ ಉದ್ಯೋಗ ಕೇಳ್ಕೊಂಡು ಹೋಗಿರುವಂತ ಮಹಿಳೆಯರು, ರಕ್ಷಣೆ ಕೇಳ್ಕೊಂಡು ಹೋಗಿರುವಂತ ಮಹಿಳೆಯರು ಯಾರನ್ನ ಮಾಡಿದ್ರು? ಯಾರನ್ನೋ ಹೊರದೇಶ, ಯಾರನ್ನೋ ಹೊರಲ್ಲ, ಯಾರನ್ನೋ ಹೇಳ್ತಾರೆ ಮುಸ್ಲಿಮರು ಅವರು ಹೊರದೇಶದವರು ಅಂತ ಹೇಳ್ತಾರೆ. ಅವ್ರು ಯಾರನ್ನೂ ಮಾಡಿಲ್ಲ. ಇವರು ತಮ್ಮ ಕಾರ್ಯಕರ್ತರು, ತಮ್ಮ ತಮ್ಮ ಜನ ತಮ್ಮ ಜನರನ್ನ ನೋವಾಗುವಂಥದ್ದು, ಅಸಹ್ಯ ಆಗುವಂಥದ್ದು. ಅವ್ರಿಗೆ ಗಲ್ಲಿ ಶಿಕ್ಷಣೆ ಆಗ್ಬೇಕು, ಅವ್ರಿಗೆ ಉಗ್ರವಾದಂಥ ಶಿಕ್ಷೆ ಆಗ್ಬೇಕು. ಈ ದೇಶಕ್ಕೆ ಮಾನ ಉಳಿಬೇಕು, ಈ ರಾಜ್ಯ ಉಳಿಬೇಕು, ಈ ರಾಜ್ಯದ ಜನತೆ ಉಳಿಬೇಕು, ರೈತರು ಉಳಿಬೇಕು, ಕೂಲಿಕಾರರು ಉಳಿಬೇಕು, ಬಡವರು ಉಳಿಬೇಕು ಅಂತಂದಾದ್ರೆ ಅವ್ರಿಗೆ ಉಗ್ರವಾದಂಥ ಶಿಕ್ಷೆ ಆಗ್ಬೇಕು. ಸಾಬೀತಾಗ್ಬೇಕಾದ್ರೆ ಎಲ್ಲ ಈ ರಾಜ್ಯದ ಜನರು, ಮಹಿಳೆಯರು ಇವತ್ತು ಬೀದಿಗೆ ಬಂದು ಮಹಿಳೆಯರು ಇವತ್ತು ಬೀದಿಗೆ ಬಂದು ಕಂಪ್ಲೇಂಟ್ ಕೊಡೋ ಶಕ್ತಿ ಇಲ್ಲ. ಯಾಕೆ ಅಂತಂದ್ರೆ ಅವ್ರ ಹೊಟ್ಟೆ ಒಳಗಡೆ ಕೊತ್ತ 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 ಅಂತ ಕುದೀತಾ ಇದೆ ರಕ್ತ. ಏನ್ ರಕ್ತ ಅದು ಅಂದ್ರೆ ಅನ್ಯಾಯ, ಅತ್ಯಾಚಾರ, ಅವರ ಆಗಿರುವಂತ ಅನ್ಯಾಯಗಳು ಬಹಳಷ್ಟು ನೋವು ಕೊಡುವಂಥದ್ದು. ನೆಮ್ಮದಿ ನಿದ್ದೆ ನೆಮ್ಮದಿ ನಿಮ್ ನೆಮ್ಮದಿ ನಿದ್ದೆ ಬರ್ತಾ ಇಲ್ಲ ಅವ್ರಿಗೆ. ಕಂಪ್ಲೇಂಟ್ ಕೊಟ್ರೆ ಅವ್ರ ಮಕ್ಕಳು ಅವ್ರ ಮಕ್ಳಿಗೆ ಉತ್ತರ ಕೊಡೋಕ್ ಶಕ್ತಿ ಇಲ್ಲ, ಜನರಿಗೂ ಉತ್ತರ ಕೊಡು ಜನರಿಗೂ ಉತ್ತರ ಕೊಡೋ ಶಕ್ತಿ ಇಲ್ಲ, ಸಮಾಜಕ್ಕೆ ಉತ್ತರ ಕೊಡೋ ಶಕ್ತಿ ಇಲ್ಲ, ಅಕ್ಕಪಕ್ಕದ ಮನೆಯವ್ರಿಗೆ ಉತ್ತರ ಕೊಡೋ ಶಕ್ತಿ ಇಲ್ಲ, ಸ್ಟ್ಯಾಂಡಿಗೆ ಬಂದ್ರೆ ಉತ್ತರ ಕೊಡೋ ಶಕ್ತಿ ಇಲ್ಲ, ಉತ್ತರ ಕೊಡೋ ಶಕ್ತಿ ಇಲ್ಲ. ಆ ಮಹಿಳೆಯರು ಮನೇಲಿರ್ಬೇಕಾ, ಕಂಪ್ಲೇಂಟ್ ಕೊಡ್ಬೇಕಾ, ಸುಮ್ಮನೆ ನುಂಗ್ಕೊಂಡಿರ್ಬೇಕಾ, ಅವಮಾನನ ನುಂಗ್ಕೊಂಡಿರ್ಬೇಕಾ, ಅನ್ಯಾಯನ ಸಹಿಸ್ಕೊಂಡಿರ್ಬೇಕಾ? ಏನು ಅನ್ನು ಆ ಮಹಿಳೆಯರಿಗೆ ಆಗಿರುವಂತ ಅನ್ಯಾಯ ಅದು ಯಾವ ಮಟ್ಟಕ್ಕಾಗಿದೆ ಅಂದ್ರೆ ಬದುಕಿದ್ದು ಸತ್ತಾಗೆ. ಅನ್ಯಾಯ ಒಳಗಾಗಿ ಒಳಗಾಗಿರುವಂತಹ ಮಹಿಳೆಯರು ಸುಮ್ಮನೆ ಎಲ್ಲಿರ್ಬೇಕು ಅನ್ನೋದು ಗೊತ್ತಿಲ್ಲ, ಅವ್ರು ಹೇಗಿರ್ಬೇಕು ಅನ್ನೋದು ಗೊತ್ತಿಲ್ಲ, ಬದುಕಿಲ್ಲ, ಅವರು ಬದುಕೋಕೆ ಶಕ್ತಿನೇ ಇಲ್ಲ, ಕಂಪ್ಲೇಂಟ್ ಕೊಡೋಕ್ ಶಕ್ತಿ ಇಲ್ಲ. ಆ ಮಟ್ಟಕ್ಕೆ ತಂದು ನಿಲ್ಲಿಸಿರೋದ್ರಲ್ಲ ಈ ಜ ಈ ಅಧಿಕಾರ ಪಡೆದಂಥವ್ರು ಇವರು, ಈ ಪಕ್ಷದವರು, ಈ ಆ ಮಾಡಿದಂಥ ಆ ಒಂದು ಅಪ್ಪ ಮಗ ಅವ್ರ ಶಕ್ತಿ ಇಲ್ದಂಗೆ ಮಾಡಿದ್ರಲ್ಲ, ಅದು ಬಹಳಷ್ಟು ನೋವು ಕೊಡುವಂಥದ್ದು. ಅವ್ರು ನ್ಯಾಯ ಸಿಗಬೇಕು. ನ್ಯಾಯ ಸಿಗೋ ತನಕ ಇಡೀ ಕರ್ನಾಟಕದ ಜನತೆ, ಇಡೀ ದೇಶದ ಜನತೆ ಯಾವುದೇ ಕಾರಣಕ್ಕೂ ಕೂರು ಮಾತೇ ಇಲ್ಲ, ಕೂರು ಮಾತೇ ಇಲ್ಲ. ಅವ್ರ ಶಿಕ್ಷೆ ಆಗೋ ತನಕ ಬಿಡು ಮಾತೇ ಇಲ್ಲ. ಒಂದ್ ಕಡೆ ಧರ್ಮಸ್ಥಳದಲ್ಲಿ ನಿರಂತರವಾಗಿ ಅತ್ಯಾಚಾರ ಅನಾಚಾರಗಳು ನಡೀತು, ಅದನ್ನು ಬಿಡುವಂತ ಮಾತಿಲ್ಲ, ಇದನ್ನು ಮಾಡುವಂತ ಮಾತಿಲ್ಲ. ಈ ದೇಶದಲ್ಲಿ ನಾವು ಅನ್ಯಾಯನ ಖಂಡಿಸ್ತೀವಿ, ಅನ್ಯಾಯನ ಸಹಿಸ್ಕೊಳ್ಳೋದಿಲ್ಲ, ಸಕ್ಸೆ ಆಗೋ ತನಕ ಬಿಡೋದಿಲ್ಲ.
ಸರ್, ಎಲ್ಲಿಂದ ಬಂದಿದ್ದೀರಿ, ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಶಿವಕುಮಾರ್ ಅಂತೇಳಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಅಧ್ಯಕ್ಷ ಆಗಿ ಲಕ್ಷ್ಮೀನಾರಾಯಣ ನಾಗವಾರ್ಮಣ, ಬೆಂಗಳೂರು ಅವ್ರ ಟೀಮಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಪ್ರಜ್ವಲ್ ರೇವಣ್ಣನ ಕೇಸಿಗೆ ಸಂಬಂಧಪಟ್ಟಂಗೆ ನಾನು ಮಾತಾಡೋದಾದರೆ, ದೇವೇಗೌಡರು ರೈತ ಕುಟುಂಬದಲ್ಲಿ ಹುಟ್ಟಿ ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ, ಅವರಿಗೆ ವೈಯಕ್ತಿಕವಾಗಿ ಗೌರವ ಕೊಡ್ತೀನಿ. ಅವರನ್ನ ಈ ಜಿಲ್ಲೆಯ ದಲಿತರು, ಮುಸಲ್ಮಾನ ಬಾಂಧವರು, ಎಲ್ಲ ವರ್ಗದವರು ಸೇರಿ ಅವರಿಗೆ ಜಿಲ್ಲಾ ಪಂಚಾಯತಿ ಸದಸ್ಯರು ಮಾಡಿದ್ದಾರೆ, ಮತ್ತು ಜಡ್ ಪಿ ಮೆಂಬರ್ ಮಾಡಿದ್ದಾರೆ, ತಾಲೂಕ್ ಪಂಚಾಯತಿಯಲ್ಲಿ ಗೆಲ್ಲಿಸಿದ್ದಾರೆ, ವಿಧಾನಸಭೆಯಲ್ಲಿ ಗೆಲ್ಲಿಸಿದ್ದಾರೆ, ಮತ್ತು ಎಂ ಪಿ ಚುನಾವಣೆಯಲ್ಲೂ ಕೂಡ ಗೆಲ್ಲಿಸಿದ್ದಾರೆ. ಎಲ್ಲ ಥರದ ಅಧಿಕಾರನೂ ಅನುಭವಿಸಿದ್ದಾರೆ ಮತ್ತು ಅಧಿಕಾರನ ಕೊಟ್ಟಿದ್ದಾರೆ. ಬೇಲೂರು ಮತ್ತು ಹಳೆಬೀಡು ಪ್ರವಾಸಿ ತಾಣ, ಇಂಥ ಒಂದು ಪ್ರವಾಸಿ ತಾಣದ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣವರು ಕೆಲವು ಮಹಿಳೆಯರನ್ನು ಅವರು ಎಂ ಪಿ ಕೆಲಸ ಮಾಡ್ದಲೆಯ ಕೇವಲ ಅವರ ಚೀಟೆ ತೀರ್ಸ್ಕೊಳಕ್ಕೋಸ್ಕರ ಅವ್ರನ್ನ ಬಲವಂತವಾಗಿ ಬಳಸ್ಕೊಂಡು ಆ ಗನ್ ಪಾಯಿಂಟೆಲ್ಲ ಇಟ್ಟು ಅವರ ಕೊಠಡಿಯಲ್ಲಿ ಆ ಅವರಿಗೆ ಬೇಕಾದಂಗೆ ಎದುರಿಸಿ ಹೆಣ್ಣು ಮಕ್ಕಳನ್ನು ಬಳಸ್ಕೊಂಡಿದ್ರೆ ಇದು ಖಂಡನೀಯ. ನಮ್ಮ ಸಂಘಟನೆಯಿಂದ ಇದು ಖಂಡಿಸ್ತೀನಿ. ಮತ್ತು ಅವರಿಗೆ ನನ್ನ ಪ್ರಕಾರ ನಾನು ವೈಯಕ್ತಿಕವಾಗಿ ಹೇಳಿದಾರೆ ಅವ್ರನ್ನ ಶೂಟೌಟ್ ಮಾಡೋದು ಒಳ್ಳೇದು ಅನಿಸುತ್ತೆ. ಯಾಕೆ ಅಂತ ಅಂದರೆ ಇದು
ಎಲ್ಲಿ ಮಾಡ್ತಾರೆ ಸರ್, ಅಧಿಕಾರದಲ್ಲಿದ್ದಾರಲ್ಲ.
ಅಧಿಕಾರಕ್ಕೆ ಅಂತ ಅಂದರೆ ಸರ್ ಏನಾಗಿದೆ ಅಂತ ಅಂದರೆ ಅಮಿತ್ ಶಾ ಇದಾರಲ್ಲ, ಮತ್ತು ಪ್ರೈಮ್ ಮಿನಿಸ್ಟ್ರು ಮೋದಿ ಇದಾರಲ್ಲ, ಅವರಿಗೆ ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ. ಅವರಿಗೆ ವೀಸಾ ತಕ್ಷಣ ವೀಸಾ ರದ್ದು ಮಾಡಿದರೆ ತಕ್ಷಣ ವೀಸಾ ರದ್ದು ಮಾಡಿದರೆ ಆಟೋಮೆಟಿಕ್ ಆಗಿ ಆ ದೇಶದಿಂದ ಹೊರದೋಡ್ತಾರೆ. ಅವ್ರು ವೀಸಾ ರದ್ದು ಮಾಡ್ತಾ ಇಲ್ಲ, ಸಿ ಬಿ ಐಗೆ ವಹಿಸಿ ಸಿ ಬಿ ಐಗೆ ವಹಿಸಿ ಅಂತ ಹೇಳಿ ಕೂಗಾಡ್ತಾ ಇದ್ದಾರೆ. ಯಾಕೆ ಸಿ ಬಿ ಐಗೆ ವಹಿಸಿ ಅಂತ ಕೂಗಾಡ್ತಾ ಇದ್ದಾರೆ ಅಂತ ಅಂದರೆ, ಸಿ ಬಿ I ಕೇಂದ್ರ ತನಿಖಾ ಆಯೋಗಕ್ಕೆ ವಹಿಸಿದ್ರೆ ಆ ಕೇಸನ್ನ ಕ್ಲೀನ್ ಚೀಟ್ ಮಾಡ್ತಾರೆ, ಅಂದ್ರೆ ಆ ಕೇಸಿಂದ ಖುಲಾಸೆ ಮಾಡಾಕ್ ಬಿಡ್ತಾರೆ ಆತನ. ಈಗ ಎಸ್ ಐ ಟಿ ಅವರು ಕ್ಲೀನಾಗಿ ತನಿಖೆ ಮಾಡ್ತಾ ಇದ್ದಾರೆ, ಶಿಕ್ಷೆ ಕೊಡ್ಸೋ ನಿಟ್ಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ ಸರ್, ಫೈನಲಿ ಏನ್ ಶಿಕ್ಷೆ ಆಗ್ಬೇಕು ಅವ್ರಿಗೆ?
ಫೈನಲ್ಗೆ ಅವರಿಗೆ ಗಲ್ ಶಿಕ್ಷೆ ಕೊಡ್ಬೇಕು ಸರ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.